ಪ್ರಿಯ ವೀಕ್ಷಕರೇ, ಮೀನುಗಾರರ ಬದುಕು ನಮ್ಮ ಮುಂದೆ ಹಂಚಿಕೊಂಡಂತ ಅಯ್ಯಪ್ಪಣ್ಣ ನಮ್ಮ ಜೊತೆಗಿದ್ದಾರೆ. ಭದ್ರಾವತಿ ಮೂಲದವರು, ಶಿವಮೊಗ್ಗ ಜಿಲ್ಲೆಯವರೇ ಆಗಿದ್ದಾರೆ. ಸತತ 35 ವರ್ಷಗಳಿಂದ ಮೀನುಗಾರಿಕೆಯಿಂದ ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಇಲ್ಲದೆ ಹೋದ್ರು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವ ನಿಟ್ಟಿನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈಗಿನ ಕಾಲಘಟ್ಟದಲ್ಲಿ ವಿದ್ಯಾಭ್ಯಾಸ ಅತ್ಯವಶ್ಯಕ ಅಂತ ಸಹ ಹೇಳ್ತಾ ಇದ್ದಾರೆ. ಸಂಕಷ್ಟದಲ್ಲಿರುವಂತ ನಮ್ಮ ಜೀವನ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನುವಂತ ಆಸೆಯನ್ನು ಸಹ ಇಟ್ಟಿದ್ದಾರೆ. ಊರು ಭಾಗದಲ್ಲಿ ಮಾಂಸಾಹಾರಿಗಳಾದ ಮೀನು ತಿನ್ನುವವರು ಈ ಇಂಥ ಜೀವನದ ಹಿಂದೆ ಯಾರಿದ್ದಾರೆ, ಮೀನು ಹಿಡಿಯೋರ ಹಿಂದೆ ಯಾರಿದ್ದಾರೆ, ಈ ಮೀನು ಹೇಗ್ ಬರುತ್ತೆ ಅಂತ ಕೆಲವರಿಗೆ ಗೊತ್ತಿರಲ್ಲ. ನೋಡಿ, ಇಂಥ ಪರಿಶ್ರಮದಿಂದ ಮೀನು ನಮ್ಮ ಊರಿಗೆ ಬರುತ್ತೆ, ನಾವು ತಗೊಂತೀವಿ, ತಿಂತಾ ಇದ್ದೀವಿ. 15 ಬೆಟ್ಟು ದೊಡ್ಡ ಮೀನು.
ದೊಡ್ಡ ಮೀನು ಕಾಟ್ಲ.
ಎಷ್ಟು ಕೆಜಿ ತನಕ ಸಿಗತ್ತೆ 12 ಬೆಟ್ಟಿಂದು?
12 ಬೆಟ್ಟಿಗೆ ಬಂದು 10 ಕೆಜಿಯಿಂದ ಮೇಲೆ.
ಹಾ ಹಾ 10 ಕೆಜಿ ಒಳಗಿಂದೇನ್ ಸಿಗಲ್ಲ. ದೇಶದ ಬೆನ್ನೆಲುಬಾದ ರೈತನಿಗೆ ಸಿಗ್ಬೇಕಾದ ಸವಲತ್ತು ಸಿಗ್ಲಿ, ನಮಗ್ ಕೊಡಂತ ಸವಲತ್ತು ನಮಗ್ ಕೊಡಿ.
9. ಸಿಗ್ಲಿ, ಕೊಡ್ಲಿ.
ಸಬ್ಸಿಡಿ ಲೆಕ್ಕಾಚಾರದಲ್ಲಿ ಸೋಲಾರ್ ಕೊಟ್ರೆ ಒಂದು ಕುಟುಂಬಕ್ಕೆ ಲಾಭ ಆಗತ್ತೆ.
ಒಂದು ಕುಟುಂಬಕ್ಕೆ ಲಾಭ ಆಗತ್ತಂತ ನನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀನಿ.
ಫ್ರೀ ಕೊಡಬೇಡಿ, ಸಬ್ಸಿಡಿ ಲೆಕ್ಕದಲ್ಲಾದ್ರೂ ಕೊಡ್ರಿ
ಫ್ರೀ ಕೊಡಬೇಡಿ, ಸಬ್ಸಿಡಿ ಇದ್ರೆಲ್ಲಾದ್ರೂ ಕೊಡಿ.
ಯಾವಾಗಾರು. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಹೊಸನಗರ ತಾಲೂಕಿನ ವಿಜಯಪುರ ಗ್ರಾಮದಲ್ಲಿದ್ದೇವೆ. ಮೀನುಗಾರರ ಜೀವನ, ಅವರ ಬದುಕು ಈ ಒಂದು ಆಧಾರವಾಗಿ ಇಟ್ಕೊಂಡು ಈ ಸಂದರ್ಶನ ಮಾಡ್ತಾ ಇದ್ದೇವೆ. ಇವತ್ತಿನ ನಮ್ಮ ಅತಿಥಿ ಅಯ್ಯಪ್ಪನವರು. ಅಯ್ಯಪ್ಪನವರು, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ.
ಸರಿ,
ಈ ಒಂದು ಮೀನುಗಾರಿಕೆಯಲ್ಲಿ ತಾವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
ನಾವು ಭಾಳ ವರ್ಷ ಆಯ್ತು, ಒಂದು 30-35 ವರ್ಷ ಆಯ್ತು.
30-35 ವರ್ಷದಿಂದ ಕೆಲಸ.
ನಮ್ಮ ಇದ್ರಲ್ಲಿ ನಮಗೆ ಮುಂಚೆ ಬಂದು ನಮ್ಮ ತಂದೆ ಇವರೆಲ್ಲ ಇಲ್ಲೇ ಮಾಡ್ತಾ ಇದ್ರು ಶಿಕಾರಿ.
ಮೂಲತಃ ನಿಮ್ಮೂರು
ನಮ್ಮೂರು ಭದ್ರಾವತಿ.
ಭದ್ರಾವತಿ.
ಭದ್ರಾವತಿ
ಭದ್ರಾವತಿಯಿಂದ ಸರಿ ಸುಮಾರೊಂದು 70-80 ಕಿಲೋಮೀಟರ್ ಆಗ್ಬೋದಾ ಇಲ್ಲಿ?
ಇಲ್ಲಿಂದ ಒಂದು 85.
85 ಕಿಲೋಮೀಟರ್. ಈ 85 ಕಿಲೋಮೀಟರ್ ದೂರದಿಂದ ಬಂದು ಈ ನಿಗದಿತ ಸ್ಥಳದಲ್ಲೇ ಮೀನುಗಾರಿಕೆ ಮಾಡಕ್ಕೆ ಏನು ಉದ್ದೇಶ?
ಉದ್ದೇಶ ಏನಂದ್ರೆ, ಅದು ಅವಾಗಿಂದ ನಾವು ನಮ್ಮ ತಂದೆ ನಮ್ಮ ಅಜ್ಜ ಇವರೆಲ್ಲ ಬಂದು ಇಲ್ಲಿ ಶಿಕಾರಿ ಮಾಡ್ಕೊಂಡು ಹೋಗ್ತಾ ಇದ್ರು. ನಾವು ಸಣ್ಣಕ್ಕಿರುವಾಗ ಯಾವಾಗ ಇಲ್ಲಿ ಕರ್ಕೊಂಬಂದು ನಮಗೆ ಇಲ್ಲಿ ಇದು ಮಾಡಿದ್ರು. ನಮಗೆ ಒಂದು ಇಲ್ಲಿ ಇರೋಕ್ಕೆ ಒಂದು ಇದಾಗಿತ್ತು, ಮೀನು ಹಿಡಿಯೋಕ್ಕೆ ಒಂದು ಇದಾಗಿತ್ತು. ಹಂಗಾಗಿ ಇದರಲ್ಲೇ ಬಂದ್ಬಿಟ್ವಿ. ಹಿಂಗೆ ಸೀಸನಿಗೆ ಬರುತ್ತಾ ಇದ್ವಿ, ಹೋಗ್ತಾ ಇದ್ವಿ. ಈಗ ಏನಂದ್ರೆ, ಈಗ ಒಟ್ಟು ಶಿಕಾರಿ ಮಾಡ್ಕೊಂಡು ಈಗ ಅಲ್ಲಿ ಹೋದ್ರೂ ಅದೇ ಬದುಕು ಮಾಡಬೇಕು. ಒಂದ್ ಕಡೆ ಕೂತ್ಕೊಂಡು ಎಲ್ಲೋ ಒಂದ್ ಕಡೆ ಮಾಡೋಣ ಅಂತ.
ಇದಕ್ಕೆ ಎಲ್ಲಾ ವ್ಯವಹಾರ ವಹಿವಾಟಿಗೆ ಒಂದು ಸೀಸನ್ ಅಂತ ಇರುತ್ತೆ.
ಸೀಸನ್
ಈ ಮೀನ್ ಹಿಡಿಯುವವರ ಸೀಸನ್ ಯಾವುದು?
ಸೀಸನ್ ಬಂದು ಜೂನ್ ತಿಂಗಳಲ್ಲಿ. ಅವಾಗ ಬಂದು ಸ್ವಲ್ಪ
ಜೂನ್. ಎಷ್ಟು ತಿಂಗಳಿರತ್ತೆ ನಿಮ್ ಸೀಸನ್?
ಒಂದು 2-3 ತಿಂಗಳು ಮಳೆಗಾಲದಲ್ಲಿ ಶಿಕಾರಿ ಆಗ್ಬೋದು ಚೆನ್ನಾಗಿ. ಈಗ ಏನಂದ್ರೆ ಸ್ವಲ್ಪ ಕಡಿಮೆ ಇರತ್ತೆ.
ಈ ಕಡಿಮೆ ಇದ್ದಾಗ್ಲೂ ಇರ್ತಿರಲ್ಲ, ಏನ್ ಕಾರಣ?
ಕಾರಣ ಏನಂದ್ರೆ ನಮಗೆ ಇದು ಬಿಟ್ರೆ ಮತ್ತೆ ಬೇರೆ ಏನು ಬದುಕೇನಿಲ್ಲಲ್ಲ, ಕಲ್ತಿದ್ದೇ ಇದೆ ಅಲ್ಲ ನಾವು ದಂಧೆ.
ಎಲ್ರಿಗೂ ಅವ್ರದ್ದೇ ಆದ ದಂಧೆ ಇರುತ್ತೆ, ನಿಮ್ ದಂಧೆ ಮೀನ್ ಹಿಡಿಯೋದಷ್ಟೇ.
ನಮ್ ದಂಧೆ ಇದು, ನಮ್ಮ ಹಿಡಿಯೋದು ದಂಧೆನೇ ಇದೆ. ಮೀನು ಹಿಡಿಯೋದು, ಮೀನಿಗೆ ವ್ಯಾಪಾರ ಮಾಡೋದು, ಅದು ಬಿಟ್ರೆ ನಮಗೆ ಬೇರೆ ಏನು ಪ್ರಾಫಿಟ್ ಏನಾದ್ರು ಇದ್ರೆ ಪರವಾಗಿಲ್ಲ.
ಎಲ್ಲಾ ವ್ಯವಹಾರದಲ್ಲೂ ಲಾಭ ನಷ್ಟ ಅಂತ ಇರುತ್ತೆ. ನಿಮ್ಮ ವ್ಯವಹಾರದ ಲಾಭ ಅಂದ್ರೆ ಏನು, ನಷ್ಟ ಅಂದ್ರೆ ಏನು?
ಇಲ್ಲ, ಖಂಡಿತ ಲಾಭ ಇದು ಬಂದು ಏನಂದ್ರೆ ಲಾಭ ಬಂದು ಕೆಲವು ಟೈಮ್ ಲಾಭ ಇರತ್ತೆ, ಕೆಲವು ಟೈಮ್ ಲಾಸು ಆಗತ್ತೆ. ಈ ನೆರೆ ನೀರು ಬಂದಾಗ ಎಲ್ಲ ಬಲೆ ಇದೆಲ್ಲ ಬಂದು ಹೋಗೋದು ಬಹಳ ಚಾನ್ಸ್ ಇದೆ. ಆ ಟೈಮಲ್ಲಿ ನಾವು ಬಂದು ಸ್ವಲ್ಪ ಹುಷಾರಾಗಿ ಇರಬೇಕು.
ಈಗ ನಷ್ಟ ಅಂದ್ರೆ ಏನಾಗತ್ತೆ ನಿಮ್ಮಿದ್ರೊಳಗೆ?
ನೆಕ್ಸ್ಟ್ ಅಂದ್ರೆ ಈಗ ಲಾಸ್ ಅಂದ್ರೆ ಕೆಲವು ಸತಿ ಎಲ್ಲ ಬಲೆ ಉಗ್ಡ ಎಲ್ಲ ಹೋಗಿದ್ದು ಇದೆ.
ನಷ್ಟ, ಲಾಸ್. ನೀರ್ ಜಾಸ್ತಿ ಬಂದ್ರೆ?
ನೀರು ಜಾಸ್ತಿ ಬಂದು ನೆರೆ ಬಂದು ಹೊಡ್ಕೊಂಡು ಹೋಗಿದ್ದು ಇದೆ.
ಈ ಬಲೆ ರೆಡಿ ಮಾಡಕ್ಕೆ ಎಷ್ಟು ಖರ್ಚಾಗತ್ತೆ?
ಅದು ಖರ್ಚು ಸಿಕ್ಕಾಪಟ್ಟೆ ಬೇಕಾಗತ್ತೆ. ಒಂದು 20-30 ಸಾವಿರ ರೂಪಾಯಿ, 40,000 ರೂಪಾಯಿ ಒಂದು ಸೀಸನ್ಗೆ ಬಲೆ ಬೇಕು ಕಮ್ಮಿ ಅಂದ್ರೆ.
ಒಂದು ಸೀಸನ್ ಬಲೆಗೆ 40ರಿಂದ 50 ಸಾವಿರ ರೂಪಾಯಿ ಬೇಕೇ ಬೇಕು.
50,000 ತನಕ ಖರ್ಚು ಬರುತ್ತೆ ಅದು.
ಈ ಒಂದು ಬಲೆ ಎಷ್ಟು ದಿನ ತನಕ ನೀವು ನಿರ್ವಹಣೆ ಮಾಡ್ತೀರಿ?
ಅದು ಬಂದು ಒಂದು 3 ತಿಂಗಳು ಹೇಳಕ್ಕಾಗಲ್ಲ. ಈಗ ನೆರೆಯಲ್ಲಿ ಬಂದು ಈಗ ಕಸ ಇದೆಲ್ಲ ಬಂದ್ಬಿಟ್ರೆ ಅವತ್ತು ಬಿಟ್ಟಿದ್ ಬಲೆ ಮಾರನೇ ದಿವಸನೇ ಯಾತಕ್ಕೂ ಬರಲ್ಲ.
ಎಷ್ಟುದ್ದ ಎಷ್ಟು ಅಗಲ ಬಲೆ ಇರತ್ತೆ ಇದು?
ಬಲೆ ಬಂದು ಒಂದು 15 ಅಡಿ ಇರತ್ತೆ. ಉದ್ದ ಬಂದು ಈಗ 1 ಕೆಜಿ ಬಲೆ ಅಂದ್ರೆ ಉದ್ದ ಬಂದು ಒಂದು 50 ಮೀಟ್ರು 100 ಮೀಟ್ರ್ ಬರುತ್ತೆ.
1 ಕೆಜಿ ಒಳಗೆ ಎಷ್ಟು ಉದ್ದ ಬರುತ್ತೆ?
ಒಂದು 50 ಮೀಟ್ರು 100 ಮೀಟ್ರ್ ಬರುತ್ತೆ ಈ ತರ. ದೊಡ್ಡ ಬಲೆ ಇದ್ರೆ ಒಂದು 50 ಮೀಟ್ರ್ ಬರುತ್ತೆ, ಸಣ್ಣದಿದ್ರೆ ಸ್ವಲ್ಪ 100 ಮೀಟ್ರ್ ಬರುತ್ತೆ.
100 ಮೀಟರ್. ಈ ಬಲೆ ನೀವೇ ಸಿದ್ಧ ಮಾಡ್ತೀರೋ ಅಥವಾ ತಗೋ ಬರ್ಬೇಕಾಗತ್ತೆ?
ನಾವು ಅಂಗಡಿಯಿಂದ ತಗೊಂಬಂದು ನಾವು ಕುತ್ತಿ ಈಗ ರೆಡಿ ಮಾಡ್ಕೊಬೇಕು, ಎಣಿಬೇಕು ಅದನ್ನ.
ಈ ಹೆಣಿಯೋ ಕೆಲಸ ತುಂಬಾ ಕಷ್ಟಕರ.
ಬಹಳ ಕೆಲಸ ಇದೆ, ಬಹಳ ಕಷ್ಟ.
ಎಷ್ಟು ದಿನ ತಗೊಂತೀರಿ ಈ ತರ ಹೆಣಿ?
ಈಗ 1 ಕೆಜಿ ಬಲೆ ರೆಡಿ ಮಾಡಕ್ಕೆ ನಮಗೆ ಒಂದು ಇಡೀ ಒಂದ್ ದಿವಸನೇ ಬೇಕಾಗತ್ತೆ.
ಒಂದು ದಿನ?
ಒಂದು ದಿನ ಬೇಕು.
ಈಗಿದು ಎಷ್ಟು ಕೆಜಿ ಬಲೆ ಒಂದು ಟೈಮಿಗೆ ಹಾಕ್ತೀರಿ?
ಒಂದು ಟೈಮಿಗೆ ಈಗ ಒಂದು ಉಕ್ಕಡಕ್ಕೆ ಒಂದು ಬಲೆ ಬೇಕಂದ್ರೆ ಒಂದು 30ರಿಂದ 40 ಕೆಜಿ ಆದ್ರೂ ಬಲೆ ಬೇಕೇ ಬೇಕು.
ಈ ಮೀನುಗಾರಿಕೆ ಅಂತ ಹೇಳಿದ್ರೆ ಬೋಟಲ್ಲಿ ಹಿಡಿತಾರೆ, ಮತ್ತೆ ನಿಮ್ಮ ಉಕ್ಕಡದಲ್ಲಿ ಹಿಡಿತಾರೆ, ದೋಣಿಯಲ್ಲಿ ಹಿಡಿತಾರೆ. ನೀವ್ ಯಾವ್ದ್ರಲ್ಲಿ ಹಿಡಿಯೋದು?
ನಾವು ಉಕ್ಕಡದಲ್ಲಿ ಹಿಡಿಯೋದು.
ಉಕ್ಕಡದಲ್ಲಿ ಹಿಡಿತಾ ಇದ್ದೀರಿ. ಈ ಉಕ್ಕಡದಲ್ಲಿ ಹಿಡಿದ್ರೆ ಲಾಭ ಜಾಸ್ತಿ ಅನ್ಸತ್ತಾ ಅಥವಾ ದೋಣಿ ಬೋಟಲ್ಲಿ ಹೋದ್ರೆ ಜಾಸ್ತಿ ಅನ್ಸತ್ತಾ?
ಇಲ್ಲ, ನಮಗೆ ಇದು ಇಲ್ಲಿಗೆ ಉಕ್ಕಡನೇ ಬೆಸ್ಟ್ ಈಗ.
ಯಾವ ಯಾವ ಜಾಗದಲ್ಲಿ ಮೀನು ಹಿಡಿಯಕ್ಕೆ ಅನುಕೂಲ ಜಾಸ್ತಿ?
ಈಗ ಮೀನ್ ಹಿಡಿಯಕ್ಕೆ ಅಂದ್ರೆ ಸ್ವಲ್ಪ ನೀರ್ ಗೀರು ಜಾಸ್ತಿ ಆದಾಗ ಈ ಅಕ್ಕಳ ಮೇಲೆ ಬಂದ್ರೆ ಸ್ವಲ್ಪ ಚೆನ್ನಾಗಿರತ್ತೆ. ಈಗೆಲ್ಲ ಗಿಡ ಗಿಡ ಎಲ್ಲ ಇದ್ದಾಗ ಸ್ವಲ್ಪ ಬಲೆ ಗಿದೆಲ್ಲ ಹೊಡ್ತಾ ಬೀಳತ್ತೆ.
ಈ ನದಿ ಹೊಳೆ ಅಂತ ಹೇಳಿದ್ರೆ ತುಂಬಾ ದುಡ್ಡು ಉದ್ದಕ್ಕಿರುತ್ತೆ.
ಉದ್ದಕ್ಕೆ.
ಯಾವ ಭಾಗದಲ್ಲಿ ನೀವು ಜಾಸ್ತಿ ಮೀನ್ ಸಿಗುವಂತ ಜಾಗ ಯಾವುದು?
ಸಿಗೋಂತ ಜಾಗ ಅಂದ್ರೆ ಈ ಕೋವು, ಈ ಸೈಡಲ್ಲಿ ಈ ಗಿಡ ಗಿದೆಲ್ಲ ಇದೆಲ್ಲ ಸ್ವಲ್ಪ ಕಡಿಮೆ ನೀರಲ್ಲಿ ಮಳೆಗಾಲದಲ್ಲಿ ಶಿಕಾರಿ ಆಗತ್ತೆ.
ಹೊಳೆ ಖಾಲಿ ಆದ್ರೆ ಮತ್ತೆ ಭರ್ತಿ ಯಾಕೆ ಎಷ್ಟು ಟೈಮ್ ಬೇಕಾಗ್ಬೋದು?
ಭರ್ತಿ ಆಗೋದು ಮಳೆ ಬಂದ್ರೆ ಅದು ಬೇಗ ಒಂದ್ 2-3 ತಿಂಗಳಲ್ಲೇ ಭರ್ತಿ ಆಗ್ಬಿಡತ್ತೆ. 2 ತಿಂಗಳಲ್ಲೇ ಭರ್ತಿ ಆಗತ್ತೆ.
ಈಗ ಮೊನ್ನೆ ಮಳೆ ಬಂತಲ್ಲ, ಅದಕ್ಕೆ ಏನಾದ್ರು ಲಾಭ ಆಯ್ತು?
ಅದಕ್ಕೆಲ್ಲ ಏನು ಲಾಭ ಇಲ್ಲ.
ಈ ಸಂದರ್ಭದಲ್ಲಿ ಬರುವಂತ ಮಳೆಗೆ ನಿಮಗೆ ಏನ್ ಲಾಭ ಏನ್ ಇಲ್ಲ ಅಂತ?
ಲಾಭ ಇರತ್ತೆ, ಎಲ್ಲ ಒಂದ್ ದಿವಸ ಲಾಭ ಇರತ್ತೆ, ಲಾಸು ಮತ್ತೆ ತೋರ್ಸತ್ತೆ.
ಹೇಗೆ?
ಈಗ ಜಾಸ್ತಿ ಮಳೆ ಆದ್ರೆ ಈ ಟೈಮಲ್ಲಿ ಸ್ವಲ್ಪ ಎಲ್ಲ ಮಣ್ಣು ಹಾಕಿ ಮುಚ್ಚಿಬಿಡತ್ತೆ ಬಲೆನ.
ಹಾ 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 ಓ, ಎಲ್ಲಿಂದಾನು ನೆರೆ
ನೆರೆ ಬಂದಾಗ ಈ ಫಸ್ಟ್ ಮಳೆ ಅಲ್ಲ, ಈಗ ನಮಗೆ ಜಾಗ ಎಲ್ಲ ಒಲೆ ಮೇಲೆನೆ ಬಲೆ ಬಿಡ್ಬೇಕು.
ಹ್ಮ್ ಹ್ಮ್ ಹಾ ಹಾ
ಈಗ ಕೋವು ಗಿದೆಲ್ಲ ಇದ್ರೆ ಕೋವಲ್ಲಿ ಬಿಟ್ಕೊಬೋದು. ಈಗ ಕೋವಲ್ಲಿ ನೀರಿಲ್ಲ ಅಲ್ಲ, ಈಗ ಒಲೆ ಮೇಲೆನೆ ಬಿಡ್ಬೇಕು. ನೈಟ್ ಎಲ್ಲ ಅದು ಮಳೆ ಆಗಿದ್ದು ಬಂದ್ರೆ ಮಣ್ಣು ಹಾಕಿ ಮುಚ್ಚಿಬಿಡತ್ತೆ ನೆರೆ ಬಂದು.
ಈಗ ನೀವು ಭದ್ರಾವತಿಯಿಂದ ಈ ಭಾಗದಲ್ಲಿ 80 ಕಿಲೋಮೀಟರ್ ದೂರ ಬಂದಿರಲ್ಲ, ಇರಕ್ಕೆ ವಾಸವಾಗಿರಕ್ಕೆ ನಿಮ್ಮ ಏನು ವಾಸ ಸ್ಥಳ ಯಾವುದು?
ಸ್ಥಳ ಅಂದ್ರೆ ಈಗ ಎಲ್ಲಿ ಇಲ್ಲಿ ಒಂದ್ 2-3 ತಿಂಗಳು ಇರ್ತೀವಿ. ಮತ್ತೆ ನೀರು ಡೌನ್ ಆದ್ಮೇಲೆ ನೀರೇ ಇಲ್ಲಿ ಇರಕ್ಕಾಗಲ್ಲ. ಆಮೇಲೆ ಕೆಳಗಡೆ ಪಟ್ಕೊಪ್ಪ ಹೋಗ್ತೀವಿ. ಅಲ್ಲಿ ಒಂದ್ ತಿಂಗಳು ಇರ್ತೀವಿ. ಅಲ್ಲಿಂದ ಹಸಿರು ಮುಖಿ ಹೋಗ್ತೀವಿ.
ನೀರ್ ಕೆಳಗ್ ಹೋದಂಗು ನೀವು
ನಾವು ಹೋಗ್ತಾನೆ ಇರ್ಬೇಕಾಗತ್ತೆ.
ಒಂದೇ ಕಡೆ ನೆಲೆ ಇಲ್ಲ ನೀವು?
ನೆಲೆ ಇಲ್ಲ.
ಈಗ ನೀವು ಮುಂಚೆ ಎಲ್ಲಿದ್ರಿ, ಈಗ ಎಲ್ಲಿಗೆವರೆಗೆ ಬಂದಿದ್ದೀರಿ ಇದು?
ಈಗ ಇಲ್ಲೇ ಲಾಸ್ಟ್. ಇಲ್ಲಿಂದ ಇನ್ಮೇಲೆ ಕೆಳಗಡೆ ಹೋಗ್ತಾ ಇರ್ತೀವಿ ಇನ್ಮೇಲೆ.
ಓ, ನೀರ್ ಎಲ್ಲಿರತ್ತೆ ಅಲ್ಲಿ ನೀವು
ಅಲ್ಲಿ ತನಕ ಹೋಗ್ತಾ ಇರ್ತೀವಿ. ಮತ್ತೆ ನೀರ್ ಬಂದಾಗ ಲಾಸ್ಟ್ ಟೈಮಿಗೆ ಇಲ್ಲಿ ಬಂದು ಕುತ್ಕೊಂಡ್ಬಿಡ್ತೀವಿ ಒಂದ್ ಜಾಗದಲ್ಲಿ ಬಂದು ಶಿಕಾರಿ ಮಾಡಕ್ಕೆ. ಇಲ್ಲಿ
ಈ ಹವಾಮಾನ ವೈಪರೀತ್ಯ ಅಂತ ಆಗತ್ತೆ, ಯಾವಾಗ್ಲೂ ಮಳೆ ಬಂತು, ಯಾವಾಗ್ಲೂ ಗಾಳಿ ಬಂತು, ಈ ತರ ಎಲ್ಲ ಹವಾಮಾನ ವೈಪರೀತ್ಯ ಆದ್ರೆ ನಿಮಗೆ ಏನ್ ಸಮಸ್ಯೆ ಬರುತ್ತೆ?
ಬಹಳ ಸಮಸ್ಯೆ ಇದೆ. ಅದರಲ್ಲಿ ನಾವು ಬೆಳಕರಿಯ ತನಕ ಬಂದು ನಿದ್ರೆನೂ ಇಲ್ಲದೆ ಏನಿಲ್ದಂಗೆ ಹಿಡ್ಕೊಂಡು ಕ್ಯಾಂಪಲ್ಲಿ ಶೆಡ್ ಅಲ್ಲಿ ಕುತ್ಕೊಂಡು ಇದ್ದಿದ್ದು ಇದೆ.
ಹ್ಮ್ ಹ್ಮ್
ಬಹಳ ಸತಿ ನಮಗೆ ತೊಂದರೆ ಆಗಿದೆ ಆ ತರ.
ಮಳೆ ಬಿಡ್ದಂಗೆ ಹೊಡಿಯತ್ತಲ್ಲ, ಅವಾಗ ಏನ್ ಮಾಡ್ತೀರಿ ನೀವು?
ಅವಾಗ ಎಂತ ಮಾಡೋದು, ಈಗ ಕೋಟ್ ಗಿದು ರೈನ್ ಕೋಟ್ ಗಿದು ಹಾಕೊಂಡು ಅದರಲ್ಲೇ ಸ್ವಲ್ಪ ಹೋಗೋದು. ಗಾಳಿ ಗಿದು ಇಲ್ಲ ಅಂದ್ರೆ ಸ್ವಲ್ಪ ಸೈಡಲ್ಲಿ ಗಿದು ಸ್ವಲ್ಪ ಬಲೆ ಬಿಟ್ಕೊಂಡು ಏನಾದ್ರು ಜೀವನಕ್ಕೆ ಮಾಡ್ಬೇಕಲ್ಲ.
ತುಂಬಾ ಗಾಳಿ ಬಂದ್ರೆ ಕಟ್ಟಿರೋ ಶೆಡ್ ಏನಾದ್ರು ಹಾರ್ ಹೋಗೋ ಚಾನ್ಸಸ್ ಇದೆಯಾ?
ಇದೆ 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 ಇದೆ. ಈ ಕಾರ್ ಮಳೆ ಟೈಮಲ್ಲಿ ಈಗೆಲ್ಲ ಇದೆ, ಮಳೆಗಾಲದಲ್ಲಿ ಆಗಲ್ಲ. ಈ ಕಾರ್ ಮಳೆ ಟೈಮಲ್ಲಿ ಆಗ ಚಾನ್ಸಸ್ ಇದೆ.
ತುಂಬಾ ಗಾಳಿ ಬಂದ್ರೆ?
ಗಾಳಿ ಬಂದ್ರೆ ಇದೆ ಇದೆ. ಆ ಟೈಮಲ್ಲಿ ಎಳದಿಗಿದು ದಾರ ಗಿದೆಲ್ಲ ಹಾಕಿ ಬಿಗದಿ ಬಂದೋಬಸ್ತಲ್ಲಿ ನಾವು ಇಟ್ಕೊಬೇಕು.
ಒಳಗಡೆ ನೀರ್ ಬರೋ ಚಾನ್ಸಸ್ ಇದೆಯಾ?
ಒಳಗಡೆ ನೀರು ಬಂದ್ರೇನು ಅಡಿಗೆ ತಟ್ಟೆ ಹಾಕಿರ್ತೀವಿ, ಅಡಿಗೆ ನೀರು ಹೋಗ್ತಾ ಇರತ್ತೆ. ಅದ್ರದ್ದೇನು ನೀರಿಂದ ಏನು ಇದಿಲ್ಲ. ಏನಂದ್ರೆ ಗಾಳಿಗೆ ಇದು ಕಿತ್ಕೊಂಡು ಇಲ್ದಂಗೆ ನೋಡ್ಕೊಬೇಕು. ತಾರ್ಪಾಲ್ಗಿದು ಹರಿದು ಇಲ್ದಂಗೆ ಟೈಟ್ ಮಾಡಿ ನಾವು ಒಳಗಡೆ ಕೂತ್ಕೊಂಡು.
ಸಂಕಷ್ಟ ಬಂದ್ರೆ ಎಲ್ರಿಗೂ ಥು, ಇದೆಂತಪ್ಪ ಜೀವನ ಅಂತ ಅನ್ಸತ್ತೆ.
ಬಹಳ ಸತಿ ಆಗಿದೆ.
ನಿಮಿಗೂ ಅನ್ಸತ್ತಾ?
ಬಹಳ ಸತಿ ಆಗಿದೆ ಆ ತರ. ಮಕ್ಳು ಮರಿಗೆಲ್ಲ ನಾವು ಅಲ್ಲಿ ಬಿಟ್ಕೊಂಡ್ಬಂದು ಇಲ್ಲಿ ಇದು ಮಾಡಿ ಗುಡುಗು ಮಿಂಚು ಗಾಳಿಯಲ್ಲಿ ಬಹಳ ಅನುಭವಿಸಿದ್ವಿ ನಾವು.
ಈ ಮೀನುಗಾರರು ವಿದ್ಯಾಭ್ಯಾಸ ತುಂಬಾ ಕಮ್ಮಿ ಇರತ್ತೆ ಅಂತಾರೆ, ನೀವು ಎಷ್ಟು ಓದಿದಿರಿ?
ನಾವೆಲ್ಲ ಓದಿಲ್ಲ. ನಾವೆಲ್ಲ ಸಣ್ಣದಿಂದನೇ ಅವಾಗೆಲ್ಲ ನಮ್ಮ ತಂದೆ ತಾಯಿ ಎಲ್ಲ ಬಂದು ಕಷ್ಟದಲ್ಲಿದ್ರ ಅಂತ ನಮಗೆಲ್ಲ ಈ ಕಡೆ ತಗೊಂಬಂದು ಮೀನು ಹಿಡಿಯಕ್ಕೆ ಕಳಿಸಿದ್ರು.
ನಿಮ್ಮ ಮಕ್ಕಳಿಗೆ ಓದಿಸ್ತಾ ಇದ್ದೀರಾ?
ನಮ್ಮ ಮಕ್ಳು ಈಗ ಓದ್ತಾ ಇದ್ದಾರೆ.
ವಿದ್ಯಾಭ್ಯಾಸ ಜೀವನಕ್ಕೆ ಅವಶ್ಯಕತೆ ಇದೆ ಅಂತ ಅನ್ಸತ್ತಾ?
ಮುಖ್ಯವಾಗಿ ಅದು ಬೇಕೇ ಬೇಕು ಈಗ ಮಕ್ಕಳಿಗೆ.
ನಾವು ತಪ್ಪು ಮಾಡಿದ್ದೀವಿ ಅಂತ
ನಾವು ತಪ್ಪು ಮಾಡಿದೀವಿ ಅಂತ ನಮಗೆ ಚೆನ್ನಾಗಿ ಈಗ ಅರ್ಥ ಆಗ್ತಾ ಇದೆ.
ಹೇಗೆ ಅರ್ಥ ಆಗ್ತಾ ಇದೆ?
ಹೇಗೆ ಅಂದ್ರೆ ಅವಾಗ ಬಂದು ನಮಗೆ ಏನಂದ್ರೆ ಅಷ್ಟೇನು ಇದು ತಿಳುವಳಿಕೆನೂ ಇದ್ದಿಲ್ಲ. ಈಗ ತಂದೆ ತಾಯಿ ಹೇಳಿದ ಮಾತನ್ನ ನಾವು ಮೀರಂಗಿಲ್ಲ, ಇಷ್ಟೆಲ್ಲ ಬಂದು ಇದು ಇದ್ದಿಲ್ಲ. ಈಗ ಏನಂದ್ರೆ ನಮಗೆ ಈಗ ನಾವೆಲ್ಲ ಅನುಭವಿಸಿದ ಮೇಲೆನೆ ನಮ್ಮ ಮಕ್ಳು ಹಿಂಗೆ ಇರ್ಬೇಕಂತ ನಮಗೆ ಗೊತ್ತಾಗ್ತಾ ಇದೆ ಈಗ.
ಈ ವಿದ್ಯಾಭ್ಯಾಸ ಜೀವನಕ್ಕೆ ಅತ್ಯವಶ್ಯಕ.
ಬೇಕು ಬೇಕು ಬೇಕು.
ಈ ಮೀನ್ ಹಿಡಿಯಕ್ಕೆ ಏನೇನ್ ಬೇಕು?
ಮೀನು ಹಿಡಿಯೋಕ್ಕೆ ಬಲೆ ಬೇಕಾಗತ್ತೆ, ಮತ್ತೆ ದೋಣಿ ಬೇಕು, ಹುಟ್ಟು ಬೇಕು, ನೀರು ಚೆಲ್ಲಕ್ಕೆ ತಟ್ಟೆ ಬೇಕಾಗತ್ತೆ. ಮೇನು ನೀರು ಬರುತ್ತೆ, ಅದು ತಟ್ಟೆನೂ ಬೇಕು, ನೀರನ್ನ ಮತ್ತೆ ಹೊರಗಡೆ ಪಾಸ್ ಮಾಡೋಕ್ಕೆ ಎಲ್ಲ ಬೇಕಾಗತ್ತೆ.
ಉಕ್ಕಡದಲ್ಲಿ ನೀರ್ ಬರತ್ತಾ? ಉಕ್ಕಡ, ತಟ್ಟೆ, ಹುಟ್ಟು, ಬಲೆ, ಈ ನಾಲ್ಕಿದ್ರೆ ಮೀನ್ ಹಿಡಿಬೋದು.
ಉಕ್ಕಡ, ತಟ್ಟೆ, ಹುಟ್ಟು, ಬಲೆ ಬಲೆ. ಹಾಂ, ಮೀನು ಹಿಡಿಬೋದು.
ಯಾರ್ ಬೇಕಾದ್ರೂ ಬಂದು ಈ ಹೊಳೆಗೆ ಇಳಿಯಕ್ ಆಗತ್ತಾ?
ಯಾರು ಬೇಕಂದ್ರೆ ಅದು ಲೈಸೆನ್ಸ್ ಇದು ಮಾಡಿದ್ದವರು ಎಳಿತಾರೆ, ಕಸುಬು ಗೊತ್ತಿದ್ದವರು ಮಾಡ್ತಾರೆ.
ಲೈಸೆನ್ಸ್ ಬೇಕು.
ಲೈಸೆನ್ಸ್ ಬೇಕು. ಕೆಲವರು ಲೈಸೆನ್ಸ್ ಇಲ್ದವರು ಮಾಡ್ತಾರೆ.
ಹಾ ಹಾ ಹಾ
ಅದು ಅವರಿಗೆ ಇದು ಒಟ್ಟು ಒಟ್ಟು ಕಸುಬು ಗೊತ್ತಾಗಿರ್ಬೇಕು, ಕೆಲಸ ಬರಬೇಕು,
ಕೆಲಸ ಬರ್ಬೇಕು, ಕಾನೂನಾತ್ಮಕವಾಗಿ ಲೈಸೆನ್ಸ್ ತಗೊಂಡಿರ್ಬೇಕು.
ಲೈಸೆನ್ಸ್ ತಗೊಂಡಿರ್ಬೇಕು.
ಈಗ ನೀವು ನಿಮ್ದೊಂದು 4 ಕುಟುಂಬ ಇಲ್ಲಿದೆ, ಮತ್ತೊಬ್ರು ಯಾರೋ ಬಂದು ಇಲ್ಲೇ ಮೀನ್ ಹಿಡಿತೀವಿ ಅಂತ ಹೇಳಿದ್ರೆ ನೀವು ಅದಕ್ಕೆ
ಹಾಂ, ಅದೆಲ್ಲ ಏನು ತೊಂದರೆ ಇಲ್ಲ, ಯಾರು ಬೇಕಾದ್ರೆ ಹಿಡ್ಕೊಬೋದು.
ಯಾರು ನಿಮ್ ಬಲೆ ಅಕ್ಕಪಕ್ಕದಲ್ಲಿ ಹಾಕಿದ್ರೆ ಬಿಡಲ್ಲ.
ಇಲ್ಲ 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 ಇಲ್ಲ, ಅದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಟ್ಕೊಂಡು ಹೋಗ್ತಾ ಇರೋದು. ಈಗ ಅವ್ರಿಗೆ ಸಿಗ ಮೀನು ಅವ್ರಿಗೆ ಸಿಗತ್ತೆ, ನಮಗೆ ಸಿಗತ್ತೆ, ನಮಗೆ ಸಿಗತ್ತೆ.
ಹಾ ಹಾ ಈ ತರ ಈ ಮೀನ್ ಹಿಡಿದಂತ ಮೀನು ಯಾರ್ ಬೇಕಾದ್ರೂ ಹಿಡಿತಾರೆ, ಮಾರುಕಟ್ಟೆನೆ ಮುಖ್ಯ ಮಾರೋದು.
ಹಾಂ, ಮಾರ್ಕೆಟು ಮರ್ಚೆಂಟ್ರು ನಾವು ಬಂದು ಈಗ ಇಲ್ಲಿಂದ ನಾವು ಮಾರಕ್ಕಾಗಲ್ಲ, ಬೇರೆ ಮರ್ಚೆಂಟ್ರಿಗೆ ಕೊಟ್ಬಿಡ್ತೀವಿ, ಅವ್ರು ತಗೊಂಡೋಗಿ ಮಾರ್ಕೊಂತಾರೆ.
ಹೆಂಗ್ ಮಾರ್ತೀರಿ ನೀವು? ದಿನಕ್ಕೆ ಎಷ್ಟ್ ಸತಿ ಮೀನ್ ಹಿಡಿತೀರಿ ನೀವು?
ದಿನಕ್ಕೆ ಅದೇ ಈಗ ಬಂದು ಬೆಳಗ್ಗೆ ಹೋದ್ರೆ ಒಂದು 5 ಗಂಟೆಗೆ ಹೋದ್ರೆ ಮತ್ತು 9:30 10 ಗಂಟೆಗೆಲ್ಲ ಬಂದ್ಬಿಡ್ತೀವಿ ರಿಟರ್ನ್.
ಬೆಳಗ್ಗೆ 5 ಗಂಟೆಗೆ?
5:30ಗೆಲ್ಲ ಎದ್ದು ಬಿಡ್ಬೇಕು ನಾವು.
ಬೆಳಗ್ಗೆ 5, 5:30ಗೆ ಎದ್ದು ಬಿಡ್ತೀರಿ.
5:30, 5:30ಗೆ, 5 ಗಂಟೆ 5:30ಗೆಲ್ಲ ಹೋಗ್ಬಿಡ್ತೀವಿ.
ಎದ್ದ ತಕ್ಷಣ ಬಲೆ ಬಿಟ್ಟು ಬರ್ಬೇಕು.
ಬಲೆ ತೆಗೆದು ಬರ್ಬೇಕು. ಬಲೆ ಬಿಡಕ್ ಹೋಗೋದು ಮಧ್ಯಾಹ್ನ ಈಗ 2 ಗಂಟೆ ಮೇಲೆ ಮದೆ ಹೋಗಿ ಬಲೆ ಬಿಡೋದು.
ಒಂದು ದಿನಕ್ಕೆ ಎಷ್ಟ್ ಸತಿ ಮೀನ್ ಹಿಡಿತೀರಿ ನೀವು?
ಒಂದ್ ದಿನಕ್ಕೆ ಅದೇ ಬೆಳಗ್ಗೆ ಒಂದ್ ಸತಿನೇ, ಒಂದೇ ಸರಿ ತೆಗಿಯಕ್ ಹೋಗೋದು.
ಒಂದೇ ಸಾರಿ ಬಿಡಕ್ ಹೋಗೋದು, ತೆಗಿಯಕ್ ಹೋಗೋದು.
ಮತ್ತೆ ಸಿಗ್ತವೆ ಸಿಗ್ತವೆ, ಅದು ಸಿಗ್ತವೆ.
ಈ ಬಿಡೋ ಟೈಮ್ ಒಳಗು ಮೀನ್ ಸಿಗ್ತಾವ? ಹಾ ಹಾ
ಅದು ಸಿಕ್ಕಿದ್ರೆ ಅದು ತೆಗೆದು ನೀರಲ್ಲಿ ಕಟ್ಟಾಕಿ ಇಡ್ಬೋದು.
ಅಲ್ಲೇ ಕಟ್ ಹಾಕ್ ಬರ್ತೀರಿ.
ಕಟ್ಟಾಕಿ ಬರ್ತೀವಿ, ಚಿಕ್ಕದಲ್ಲಿ ಹಾಕಿ ಕಟ್ಟಾಕಿ ಬರ್ತೀವಿ.
ಕೆಲವೊಂದು ಸಂದರ್ಭದಲ್ಲಿ ಬಲೆ ಒಳಗ್ ಮೀನ್ ಸತ್ ಹೋಗ್ಬಿಡ್ತವೆ, ಅಂತವ್ ಏನ್ ಮಾಡ್ತೀರಿ ನೀವು?
ಅಂತ ಮೀನು ಎಂತ ಮಾಡೋದು, ಒಣ ಮೀನಿಗೆ ಏನಾದ್ರು ಮಾಡ್ಕೊಂತೀವಿ.
ಒಣ ಮೀನಿಗೆ ಒಣಸಕ್ ಹಾಕ್ಬಿಡ್ತೀರಿ.
ಒಣ ಮೀನಕ್ಕೆ ಒಣಗ್ಸಕ್ಕೆ ತಿನ್ನಕ್ಕೆ ಇದು ಬರತ್ತೆ, ಅದು ಏನು ತೊಂದರೆ ಇಲ್ಲ.
ಎಷ್ಟು ಕೆಜಿಯ ಬಲೆವರೆಗೆ ನೀವು ಬಿಟ್ಟಿದ್ದೀರಿ?
ನಾವು ಅದೇ ಒಂದು 50-60 ಕೆಜಿ ಬಲೆ.
50-60 ಕೆಜಿ ಬೆಲೆ ಎಷ್ಟು ದೂರ ತನಕ ಬಿಡ್ತೀರಿ?
ಸುಮಾರು ದೂರ ಬರುತ್ತೆ. ಒಂದು ಇಲ್ಲಿಂದ ಈಗ ಒಂದೊಂದ್ ಕಡೆನೇ ಬಿಡಕ್ಕಾಗಲ್ಲ, ಸ್ವಲ್ಪ ಸ್ಟೆಪ್ ಅಂಡ್ ಸ್ಟೆಪ್ ಹಂಗೆ ಬಿಟ್ಕೊಂಡು ಹೋಗ್ಬೇಕು. ಎಲ್ಲ ಕಡೆ ಈಗ ಒಂದು 50 ಕೆಜಿ ಇದ್ರೆ 1 ಕಿಲೋಮೀಟರ್ ಒಳಗೆ ಹೋಗಿ ಬಿಟ್ಟು ಬರ್ಬೋದು.
ಎಷ್ಟು ಕಿಲೋಮೀಟರ್ ಗಟ್ಟಲೆ ಬೆಲೆ ಬಿಡ್ಬೋದು? ಜಾಸ್ತಿ ಅಂದ್ರೆ ಎಷ್ಟು ಕೆಜಿ ಮೀನು ಹಿಡ್ದಿರಿ?
ಜಾಸ್ತಿ ಅಂದ್ರೆ ಒಂದು 35 ಕೆಜಿ ಮೀನು ಒಂದೇ ಮೀನು ಹಿಡ್ದಿದ್ವಿ.
ಒಂದು ಮೀನ್ 35 ಕೆಜಿ ನೀವು ಹಿಡಿದಿದ್ದೀರಿ.
ಒಂದು ಮೀನು 35 ಕೆಜಿ ನಾನು ಹಿಡ್ದಿದ್ದು 35, 38 ಈ ಥರ 40 ಕೆಜಿಯಿಂದ ಒಳಗಡೆ ಹಿಡ್ದಿದ್ದೀನಿ, ಅದ್ರ ಮೇಲೆ ಹಿಡ್ದಿಲ್ಲ.
ಹಾ. ಹ್ಮ್ ಹ್ಮ್ ದೊಡ್ಡ ಮೀನ್ ಸಿಕ್ಕಿದಾಗ ಸಂತೋಷ ಜಾಸ್ತಿ ಆಗತ್ತಾ?
ಆಗತ್ತೆ ಮತ್ತೆ ಮೀನಿಂದ ಅಂದ್ರೆ ಮೀನಿಂದ ಅದು ಮೀನು ಹಿಡಿದವರಿಗೆ ಅದನ್ನ ಇದು ಗೊತ್ತಾಗೋದು.
<laughs> ವ್ಯವಹಾರನೇ ಮೀನು. ಹ್ಮ್ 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 ಈಗ ಮೀನು ಸಿಕ್ಕಿದ್ರೆ ಕುಟುಂಬದಲ್ಲಿ ಹಂಚೋದು ಈ ತರ ಏನಾದ್ರು ಇದೆಯಾ ಅಥವಾ ಬರೀ ಮಾರೋದಷ್ಟೇ ನೀವು?
ಇಲ್ಲ ಇಲ್ಲ ಇಲ್ಲ, ಈಗ ನೆಂಟ್ರಿಗಿದು ಯಾರಾದ್ರು ಬಂದ್ರೆ ಈಗ ಮೀನು ಒಳ್ಳೆ ಮೀನು ತೆಗ್ದು ಸಾರ್ಗಿದ್ ಮಾಡಿಕೊಂಡು ಏನಾದ್ರು ತಿನ್ನೋಣ ಅಂತ ಅನ್ಸತ್ತೆ.
ನಿಮ್ಮ ಜೀವನದ ಸಂಕಷ್ಟಗಳೇನು? ಈ ಊರ್ ಬಿಟ್ಟು ಬಂದಿದ್ದೀರಿ, ಇಲ್ಲಿ ದೂರ ಇದ್ದೀರಿ, ಒಂದ್ ಸಮಸ್ಯೆ ಅಂತ ಇರುತ್ತೆ, ಏನ್ ನಿಮ್ ಸಂಕಷ್ಟ?
ಅದೇ ಎಂತ ಮಾಡೋದು, ಒಟ್ಟು ನಾವು ಅಲ್ಲಿಂದ ಬಂದಿದ್ದೀವಿ. ಈಗ ದುಡಿಮೆ ಇಲ್ಲಿಂದ ದುಡಿಮೆ ಮಾಡ್ಕೊಂಡು ಹೋಗಿ ಮಕ್ಳು ಮರಿಗೆ ಅಲ್ಲಿ ಕಾಲೇಜಿಗೆ ಶಾಲೆಗೆಲ್ಲ ಫೀಸ್ ಕಟ್ಟಲೇಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಇಲ್ಲಿ ಮಧ್ಯೆ ದಂಧೆ ಮಾಡಲೇಬೇಕಾಗತ್ತೆ. ನಮಗೆ ಇದು ಬಿಟ್ಟರೆ ಮತ್ತೆ ಕೂಲಿ ಕೆಲಸ ಹೋಗಿ ಗೊತ್ತಿಲ್ಲ. ಸಣ್ಣದಿಂದ ಇದೇ ದಂಧೆ ಮಾಡಿದ್ವಿ, ಇದು ಬಿಟ್ಟರೆ ನಮಗೆ ಏನು ದಂಧೆನೂ ಬರಲ್ಲ.
ಮೀನುಗಾರಿಕೆ ಬಿಟ್ರೆ ಮತ್ತೇನು ಬರಲ್ಲ.
ಬೇರೆ ದಂಧೆ ಗೊತ್ತಿಲ್ಲ ನಮಗೆ, ಕಲ್ತಿಲ್ಲ ಯಾವುದು.
ಸರ್ಕಾರದಿಂದ ಮೀನುಗಾರರಿಗೆ ಏನಾದ್ರು ಸವಲತ್ತು ಅಂತ ಸಿಗತ್ತಾ?
ಸವಲತ್ತು ಮೀನುಗಾರರಿಗೆ ಸಿಗತ್ತೆ, ನಮಗೆಲ್ಲ ಏನು ಸಿಕ್ಕಿಲ್ಲ. ಇಲ್ಲಿ ನಾವು ಹೇಗೇನಂದ್ರೆ ಈಗ ಶರಾವತಿಯಲ್ಲಿ ಬಂದು 30-40 ವರ್ಷ, ನಂದೇ ಬಂದು ಒಂದು 35 ವರ್ಷ ಆಲ್ರೆಡಿ ಲೈಸೆನ್ಸ್ ಇರತ್ತೆ.
ವೈಯಕ್ತಿಕ ಜೀವನ ನಿಮ್ದು 30 ವರ್ಷ ಮುಗ್ದೋಗಿದೆ.
ನನ್ನದು ನನ್ನ 30 ವರ್ಷ 35 ವರ್ಷ ನನ್ನ ಇದೇ ಮುಗಿದಿದೆ. ಈಗ ನನಗೆ ಬಂದು 48 ವರ್ಷ. ಈಗ ನನ್ನ ಇದ್ರಲ್ಲೇ ಬಂದು 30 ವರ್ಷ ಆಲ್ರೆಡಿ ನಾನು ಲೈಸೆನ್ಸ್ ತೆಗೆದು ಶಿಕಾರಿ ಮಾಡಿದ್ದೀನಿ. ಶರಾವತಿಯಿಂದ ನನಗೇನು 1 ರೂಪಾಯಿ ಬೆನಿಫಿಟ್ ಏನು ಕೊಟ್ಟಿಲ್ಲ ಗೌರ್ಮೆಂಟಿಂದ.
ಈ ಸರ್ಕಾರದಿಂದ ಮೀನುಗಾರರಿಗೆ ಅಂತ ಆ ಜಿಲ್ಲೆ ಆಯಾ ತಾಲೂಕಿಗೆ ಒಂದು ವಿಭಾಗ ಇರುತ್ತೆ, ನೀವು ಯಾವ ವಿಭಾಗದಲ್ಲಿ ಬರ್ತೀರಿ?
ನಾವು ಕೇಳಿದ್ರೆ ನಾವು ಇಲ್ಲಿ ಬಂದು ದುಡಿಮೆ ಮಾಡೋದಲ್ಲ, ಇಲ್ಲೇ ನಮಗೆ ಇಲ್ಲಿ ಏನು ಮನೆ ಮಟ್ಟ ಏನು ಇಲ್ಲದೆ ಇದಕ್ಕೋಸ್ಕರ ನಾವು ಈಗ ಏನ್ ಮಾಡೋದು, ಮಕ್ಳು ಮರಿ ಎಲ್ಲ ಅಲ್ಲೇ ಓದಿಸ್ತಾ ಇದ್ದೀವಿ. ಈಗ ಮಕ್ಳು ಮರಿಗೆ ನಾವು ಅಲ್ಲಿ ನೋಡಕ್ ಹೋಗ್ಬೇಕಾಗತ್ತೆ. ಈಗ ಇವ್ರು ಬೆನಿಫಿಟ್ ಏನೇ ಬಂದ್ರೆ ನೀವು ಭದ್ರಾವತಿಯಲ್ಲಿ ತಗೊಳ್ರಿ ಅಂತಾರೆ, ನಿಮ್ಮ ಇದ್ರಲ್ಲಿ ತಗೊಳ್ರಿ ಅಂತಾರೆ.
ಭದ್ರಾವತಿಯಲ್ಲಿ ಕೇಳಿದ್ರೆ
ಭದ್ರಾವತಿಯಲ್ಲಿ ಕೇಳಿದ್ರೆ ಕೊಡ್ತೀವಿ, ನೀವು ಒಂದು ಲೈಸೆನ್ಸ್ ಮಾಡ್ಕೊಳ್ರಿ, ವರ್ಷ ವರ್ಷ ಲೈಸೆನ್ಸ್ ರಿನ್ಯೂವಲ್ ಆಗ್ಬೇಕು ಅಂತಾರೆ.
ನಿಮ್ದು ಇಲ್ಲಿ ಲೈಸೆನ್ಸ್ ಇದೆ ಅಲ್ವಾ?
ಇಲ್ಲಿ ಲೈಸೆನ್ಸ್ ಇದೆ, ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅಂತಾರೆ.
ಈ ಶಿವಮೊಗ್ಗ ಜಿಲ್ಲೆಯಲ್ಲೇ ಇರೋದಲ್ವಾ ನೀವು?
ಇಲ್ಲ, ನಾ ಇದನ್ನೆಲ್ಲ ನಾನು ಕ್ವಶನ್ ಮಾಡಿದ್ದೀನಿ, ಕೇಳಿದ್ರೆ ಹಿಂಗೆ ಹೇಳ್ತಾರೆ. ಅದಕ್ಕೆ ತಲೆ ಬಿಸಿ ಬೇಡ, ಯಾಕೆ ಸುಮ್ಮನೆ ಅಂತ ನಾವೇ ಎಲ್ಲಾದ್ರೂ ಸಾಲ ಫಲ ಮಾಡ್ಕೊಂಡಾದ್ರೂ ಬಲೆ ಕಟ್ಕೊಂಡು ಏನೋ ಒಂದು ಮಾಡೋದು ಜೀವನ.
ಏನ್ ಬಯಸ್ತೀರಿ ನೀವು ಸರ್ಕಾರದಿಂದ? ಏನ್ ಬಯಸ್ತೀರಿ?
ಏನಿಲ್ಲ, ಈಗ ನಮಗೆ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಈಗ ಇರೋವ್ರಿಗೆ ಆದ್ರೆ ಏನಾದ್ರು ಇದು ಇರಬೇಕು.
ಏನೇನ್ ಸೌಲಭ್ಯ ಬರತ್ ಮೀನುಗಾರರಿಗೆ?
ಮೀನುಗಾರರಿಗೆ ಬರುತ್ತೆ, ಗಾಡಿ ಬರುತ್ತೆ, ಟೂ ವೀಲರ್ ಕೊಡ್ತಾರೆ, ಮತ್ತೆ ತಕಡಿ ಕಲ್ಲು ಕೊಡ್ತಾರೆ, ಬಾಕ್ಸ್ ಕೊಡ್ತಾರೆ, ಮೀನು ವ್ಯಾಪಾರ ಮಾಡೋರಿಗೆ ವ್ಯಾಪಾರಕ್ಕೆ ಎಲ್ಲ ಪ್ರಾಫಿಟ್ ಮಾಡ್ತಾರೆ, ಕೊಡ್ತಾರೆ. ಆದ್ರೆ ಆ ಸ್ಥಳದವ್ರಿಗೆ ಮಾತ್ರ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈಗ ನಮಗೂ ಭದ್ರಾವತಿಯಲ್ಲಿ ಸಿಗತ್ತೆ, ಇಲ್ಲ ಅಂತ ಇಲ್ಲ. ಮತ್ತೆ ಇಲ್ಲಿಂದ ಮತ್ತೆ ಅಲ್ಲಿ ಹೋಗಿ ಮತ್ತೆ ಒಂದು ಲೈಸೆನ್ಸ್ ಮಾಡಬೇಕು. ಅಲ್ಲಿ ಬಂದು ನಾವು ಶಿಕಾರಿ ಮಾಡಲ್ಲ, ವರ್ಷ ಪೂರ್ತಿ ಇಲ್ಲೇ ಮಾಡೋದು. ಏನು ಹೋದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಮನೇಲಿ ಇರ್ತೀನಿ, ಬಾಕಿದೆಲ್ಲ ಇಲ್ಲೇ ಬರ್ತೀನಿ.
ಈ ಸವಲತ್ತು ಅನ್ನೋದು ಜಿಲ್ಲಾ ಮಟ್ಟಕ್ಕೆ ಕೊಟ್ರೆ ಲಾಭ ಆಗ್ಬೋದು.
ಜಿಲ್ಲಾ ಮಟ್ಟಕ್ಕೆ ಬರ್ಬೇಕು ಅದು. ಜಿಲ್ಲಾ ಮಟ್ಟಕ್ಕೆ ಅಂದ್ರೆ
ಈಗ ನೀವು ಹೊಳೆ ಲೆಕ್ಕದಲ್ಲಿ ಕೊಟ್ಟಾಗ ನೀವು ಇಲ್ಲಿ ಹಿಡಿಯೋರಿಗೆ ಅಲ್ಲಿ ಸಿಗಲ್ಲ, ಅಲ್ಲಿ ಹಿಡಿಯೋರಿಗೆ ಇಲ್ಲಿ ಸಿಗಲ್ಲ.
ಅಲ್ಲಿ ಹಿಡಿಯೋರಿಗೆ ಇವ್ರಿಗೆ ಸಿಗಲ್ಲ ಅಂದ್ರೆ ಅದು ಏನ್ ಮಾಡತ್ತಾರಪ್ಪ. ಈಗ ನಮ್ದು ಲೈಸೆನ್ಸ್ ಇರತ್ತಲ್ಲ, 30-35 ವರ್ಷದಿಂದ ನಾವು ಎಲ್ಲಿ ಲೈಸೆನ್ಸ್ ಮಾಡಿದಾರಂತ ಒಂದು ಗುರ್ತಿರತ್ತಲ್ಲ ನಮ್ದು.
ಹೌದು,
ಈಗ ಅವ್ರಿಗೆ ಗೊತ್ತು, ಡಿಪಾರ್ಟ್ಮೆಂಟ್ ಅವರಿಗೂ ಗೊತ್ತು.
ನಿಮ್ಮ ಮಾತು ಕೇಳಿದ್ರೆ ನಮಗೇನ್ ಅನ್ಸತ್ತೆ, ಈ ಮೀನುಗಾರರಿಗೆ ಏನು ಸವಲತ್ತೇನಿದೆ ಜಿಲ್ಲಾ ಮಟ್ಟದಲ್ಲಿ ಕೊಟ್ರೆ, ಈ ಉದಾಹರಣೆಗೆ ಭದ್ರಾವತಿಯವರು ಇಲ್ಲಿ ನೀವು ಹೊಳೆ ಸಾಗರ ತಾಲೂಕಿನ ಹೊಳೆಯಲ್ಲಿದ್ರು, ಹೊಸನಗರ ತಾಲೂಕು ಹೊಳೆ ಇದ್ರು, ಶಿವಮೊಗ್ಗ ಜಿಲ್ಲೆ ಆಧಾರಿತ ಆದ್ರಿಂದ ನಿಮಗೆ ಬೆನಿಫಿಟ್ ಸಿಗ್ಬೋದು.
ಬೆನಿಫಿಟ್ ಸಿಕ್ಬೇಕು. ಮತ್ತೆ ಏನ್ ಗೊತ್ತಾ, ಒಂದ್ ವರ್ಷ ಬಂದು ಶಿಕಾರಿ ಮಾಡ್ಕೊಂಡು ಹೋದವ್ರಿಗೆ ಇವ್ರು ಕೊಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ನಾವೆಲ್ಲ ಕಂಟಿನ್ಯೂ ರಿನ್ಯೂಲ್ ಆಗ್ತಾನೆ ಇದೆ ಅಲ್ಲ.
ಹೌದು ಹೌದು ಹೌದು.
ಈಗ ನಾವು ರಿನ್ಯೂಲ್ ಮಾಡ್ತಾನೆ ಇರ್ತೀವಲ್ಲ, ಆ ಇದ್ರಲ್ಲಿ ನಮ್ಮಂಥವ್ರಿಗೆಲ್ಲ ಕೊಡ್ಬೋದು. ಈಗ ಭದ್ರಾವತಿಯಿಂದ ಸುಮಾರು ಒಂದು 10-20 ಉಕ್ಕಡ ಶಿಕಾರಿ ಮಾಡ್ತಾರೆ, ಅವ್ರಿಗೆ ಯಾರಿಗೆ ಏನೋ ಬೆನಿಫಿಟ್ ಕೊಟ್ಟಿಲ್ಲ ಇಲ್ಲಿಂದ. ಇದನ್ನ ಕೇಳಿದ್ರೆ ಅವ್ರು ಏನಂತಾರೆ, ಇಲ್ಲಿದ್ದು ಆದಾಯ ಕಾರ್ಡ್ ಬೇಕು, ಇಲ್ಲಿದ್ದು ಐಡೆಂಟಿ ಕಾರ್ಡ್ ಬೇಕು, ವೋಟ್ ಲಿಸ್ಟ್ ಇಲ್ಲಿಂದ ಬೇಕು, ರೇಷನ್ ಕಾರ್ಡ್ ಬೇಕು.
ದುಡಿಮೆ ಬರೋರು ಅವ್ರ ಜೀವನ ಯಾಕೆ ಇಲ್ಲಿಗೆ ಬದಲಾವಣೆ ಮಾಡ್ತಾರೆ?
ಬದಲಾವಣೆ ಮಾಡಕ್ಕಾಗತ್ತ? ಈಗ ನಾವೇನ್ ಗೊತ್ತಾ, ನೀರು ಹರಿಯೋ ನೀರು ಹೋದಂಗೆನೆ ನಾವು ನಮ್ ಬದುಕಿ ಅದೇ.
ಹೌದು.
ಈಗ ನಮಗೆ ಏನಾದ್ರು ತೋಟ ಆಗಿದ್ದಿದ್ರೆ ನಾನು ಯಾತಕ್ಕೆ ಶಿಕಾರಿ ಮಾಡಕ್ ಬರ್ತೀನಿ, ಮೀನ್ ಹಿಡಿಯಕ್ ನಾನು ಯಾತಕ್ಕೆ ಬರ್ತೀನಿ?
ಮೀನ್ ಹಿಡಿಯಕ್ ಯಾಕೆ ಬರ್ತೀರಿ? ಏನು ನಮ್ಮ ಹತ್ರ ಇಲ್ಲ, ಇದೊಂದು ನಮ್ ಕುಲ ಕಸಬಾಗಿದೆ.
ಇಲ್ದಿದ್ದಕ್ಕೋಸ್ಕರನೇ ನಮ್ಮ ದಂಧೆನೆ ಫುಲ್ ಕಸಬೆ ಇದೆ ಈಗ.
ಹಾ,
ಈಗ ನಮಗೆ ಎಲ್ಲೇ ತಗೊಂಡೋಗಿ ಬಿಟ್ರೆ ನಾವು ಮೀನ್ ಹಿಡಿಯಕ್ಕೆ ಹೋಗ್ತೀವಿ ಅವ್ರಲ್ಲೂ. ಈಗ ಇಲ್ಲಿ ಶಿಕಾರಿನೇ ಮಾಡಬಾರ್ದು, ಮೀನ್ ಹಿಡಿಬಾರ್ದು ಅಂತ ಹೇಳಿದ್ರೆ ನಾನು ಎಲ್ಲೋ ಒಂದ್ ಕಡೆ ಆದ್ರೂ ಮೀನ್ ಹಿಡಿದು ನನ್ನ ಜೀವನ ಮಾಡ್ಬೇಕು, ಮೀನಿಗೆ ಹೋಗ್ಬೇಕು.
ಬೇರೆ ಕಡೆ ಆದ್ರೂ ಹೋಗೋದ್ ಮೀನಿಗೆ.
ಮತ್ತೆ ಅದು ಬಿಟ್ರೆ ನನಗೆ ದಂಧೆ ಏನು ಗೊತ್ತು, ಏನು ಗೊತ್ತಿಲ್ಲ. ಈಗ ಅದೇ ದಂಧೆ ಮಾಡ್ಬೇಕು ನಾನು.
ಹ್ಮ್ ಹ್ಮ್ ಈ ಒಂದು ವ್ಯವಹಾರ, ಒಂದು ವಹಿವಾಟು, ಒಂದು ಕಸುಬು ಅಂದಾಗ ಬಹಳಷ್ಟು ಜನ ಕುಟುಂಬಕ್ಕೆ ಅದರಿಂದ ದೂರ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ನೀವು ಈ ಮೀನುಗಾರಿಕೆ ನಿಮ್ ಕುಟುಂಬದವರಿಗೆ ನೀವು ಶಿಫಾರಸ್ ಮಾಡ್ತೀರಾ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ ಇಲ್ಲ, ನಮ್ಮ ಕುಟುಂಬನೇ ಬಂದು ಇವತ್ತು ಬಂದು ಬದುಕ್ತಾ ಇದೆ ಅಂದ್ರೆ ಈಗ ಇದ್ರಿಂದಾನೆ.
ಮೀನುಗಾರಿಕೆ.
ನಾನು ಈಗ ಹೋಗಿ ಮೀನ್ ಹಿಡ್ದು ನಾನು ಇಲ್ಲಿ ವ್ಯಾಪಾರ ಮಾಡಿ, ಇಲ್ಲ ಯಾರಿಗೆ ಅದು ಕೊಟ್ಟು ದುಡ್ಡು ಮಾಡಿ ತಗೊಂಡು ಹೋಗಿ ಮನೆಗೆ ಹಾಕಿದ್ರೆ ಊಟಕ್ಕೆ. ಮತ್ತೆ ಅದು ಬಿಟ್ರೆ ಯಾರು ಅಲ್ಲಿದ್ದು ಏನು 1 ರೂಪಾಯಿ ದುಡಿಮೆ ಅವರು ಯಾರು ಇಲ್ಲ. ನಮ್ಮ ಮಕ್ಕಳೆಲ್ಲ ಸಣ್ಣ ಸಣ್ಣಕ್ಕಿದ್ದಾರೆ, ಇನ್ನ ದುಡಿಮೆ ಓದಿಲ್ಲ, ಓದ್ತಾ ಇದ್ದಾರೆ, ಹೋಗಿಲ್ಲ ಇನ್ನ. ಇನ್ನು ಮೇಲೆ ನೋಡ್ಬೇಕು.
ಈಗ ಮುಂದಿನ ದಿನಗಳಲ್ಲಿ ನಿಮ್ ಮಕ್ಕಳಿಗೆ ಈ ಮೀನುಗಾರಿಕೆ ಮಾಡ್ರಿ ಅಂತ ನೀವು ಶಿಫಾರಸ್ ಮಾಡ್ತೀರೋ, ಬೇಡಪ್ಪ ನಮಗ್ ಸಾಕಿದ್ದು,
ನಮಗ್ ಬೇಡ ಅಂತಾನೆ ನಮ್ಮ ಮನ್ಸಿಗೆ. ಹುಡುಗರು ಬೇಡ, ನಮ್ಮ ಮಕ್ಳಿಗೆ ಬೇಡ.
ನಮ್ಮ ಮಕ್ಕಳಿಗೆ ಇದೆಲ್ಲ ಬೇಡ,
ಯಾಕಂದ್ರೆ ನಾವೇ ಇದ್ರಲ್ಲಿ ಅನುಭವಿಸ್ತಾ ಇದೀವಿ.
ಬಿಸಿಲು, ಮಳೆ, ಗಾಳಿ, ಮನೆ ಇಲ್ಲ, ಮಠ ಇಲ್ಲ,
ಬಿಸಿಲು, ಮಳೆ, ಗಾಳಿ. ಈಗ ನೋಡ್ರಿ ನಮ್ದು, ನೋಡ್ರಿ ನಮ್ಮ ಪರಿಸ್ಥಿತಿ ನೀವೇ ನೋಡ್ತಾ ಇದೀರಲ್ಲ, ಹೆಂಗಿದೀವಿ ನೋಡ್ರಿ.
ಹಾಗಾಗಿ ನಮ್ಮ ಮಕ್ಕಳಿಗೆ ಈ ಕಷ್ಟದ ಜೀವನ ಬೇಡ.
ಈ ಬೇಡ ಬೇಡ ಬೇಡ, ನಾವ್ ಹೇಳೋದು ಅದೇ, ನಮ್ಮ ಇದ್ರಲ್ಲೇ ಮುಗಿದು ಬಿಡ್ಲಿ ಅಂತ.
ಎಲ್ರು ಈ ತರ ವ್ಯವಹಾರ ಮಾಡೋರು ಈಗ ಅವರ ವೃತ್ತಿ, ಡ್ರೈವರ್ ಡ್ರೈವರ್ ಮಾಡೋದ್ ಬೇಡ, ಶೌರಿಕದ್ರು ಶೌರಿಕ ಮಾಡೋದ್ ಬೇಡ, ಮೀನುಗಾರರು ಮೀನುಗಾರಿಕೆ ಮಾಡೋದ್ ಬೇಡ ಅಂತ ಹೇಳಿ ಅವ್ರ ಮಕ್ಳಿಗೆ ತಡೆ ಹಿಡಿತಾ ಇದ್ರೆ ಇದು ಮುಂದುವರೆದು ಹೋಗೋದ್ ಹೇಗೆ?
ಹೌದು. ಮುಂದೆ ಹೊರದು ಹೋಗಕ್ಕೆ ಇಲ್ಲಿ ಏನ್ ಗೊತ್ತ, ಈಗ ನಮ್ಮ ಇದ್ರಲ್ಲಿ ನಾವು ಇಲ್ಲಿ ಕಷ್ಟಪಟ್ಟು ಅನುಭವಿಸಿದೀವಿ. ಈಗಿನ ಮಕ್ಕಳು ನಿಲ್ಲಲ್ಲ.
ಹ್ಮ್ ಹ್ಮ್
ಈ ಮಳೆ ಗಾಳಿ ಎಲ್ಲೆಲ್ಲ ಬಂದು ಇರಲ್ಲ ಇಲ್ಲಿ. ನಾವು ಏನೋ ಇದ್ಬಿಟ್ವಿ ಆ ಟೈಮಲ್ಲಿ. ನಮ್ದೆಲ್ಲ ಅವಾಗ ಬಂದು ಕಷ್ಟ ಇತ್ತು, ಊಟಕ್ಕೆ ಬಹಳ ಕಷ್ಟ ಇತ್ತು. ಎಲ್ಲ ಸಂಬಳ ಕಳ್ಸಿದ್ರು ಬೇರೆ ಕಡೆ. ನಮಗೆ ಹೊಟ್ಟೆ ತುಂಬಾ ಊಟ ಕೊಟ್ರೆ ಸಾಕಂತ ನಾವು ಅವಾಗ ದಂಧೆ ಮಾಡ್ತೀವಿ ನಾವು.
ಹ್ಮ್ ಹ್ಮ್
ಇದನ್ನ ಕಲ್ತಿದ್ವಿ. ಎಷ್ಟೋ ಜನರ ಹತ್ರ ಹೊಡ್ತಾ ತಿಂದು ಬೈಸ್ಕೊಂಡು ನಾವ್ ಇದು ಮಾಡಿದ್ವಿ. ಅವಾಗ ನಮಗೆ ಖುಷಿಯಾಗಿತ್ತು.
ಹೊಡೆತ ತಿಂದಿದ್ದೀರಿ.
ಹೊಡ್ತಾ ತಿಂದ್ವಿ, ಬಹಳ ಹೊಡ್ತಾ ತಿಂದಿದ್ವಿ ಇದನ್ನ ಕಲಿಯಕ್ಕೆ.
ಈ ಮೀನುಗಾರಿಕೆ ಒಳಗೆ ನೀವು ಯಾವತ್ತೂ ಮರೆಯಲಾಗದ ಕ್ಷಣ, ನೋವು ಯಾವುದು? ತುಂಬಾ ನೋವು ಪಟ್ಟಿದ್ದ ದಿನ ಯಾವುದು?
ಬಹಳ ಇದೆ ರೀ ಅವೆಲ್ಲ ಹೇಳಕ್ ಹೋದ್ರಿ.
ಯಾವ್ದಾದ್ರು ಒಂದ್ ಹೇಳಿ ಅಂದ್ರೆ ಯಾವ್ದು ಹೇಳ್ತೀರಿ?
ಯಾವ್ದಂದ್ರೆ ಈ ಗುಡುಗು ಮಿಂಚು ಮಳೆ ಬಂದಾಗ ಕೆಲ ಟೈಮ್ ಸೆಂಟ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಇವತ್ತು ಹೋಗಿ ನಾವು ಹೋಗಿ ಊರಿಗೆ ಹೋಗಿ ಸೇರ್ತೀವಲ್ಲ, ನಮ್ಮ ಮಕ್ಳು ಮಕ ನೋಡಕ್ಕಾಗತ್ತಾ? ಎಷ್ಟೋ ಸತಿ ಕಣ್ಣಲ್ಲಿ ನೀರ್ ಬಿಟ್ಕೊಂಡು ನಾವು ಬೆಳಕರಿಯ ತನಕ ನಿದ್ರೆ ಇಲ್ದಂಗೆ ಕೂತಿದ್ದು ಇದೆ.
ರಾತ್ರಿ ಇಡೀ ಗುಡ್ಲು,
ರಾತ್ರಿ ಇಡೀ ಮಳೆಯಲ್ಲಿ ನಲ್ಕೊಂಡು ಕೂತಿದ್ದು ಇದೆ. ಕ್ಯಾಂಪೆಲ್ಲ ಎಷ್ಟೋ ಸತಿ ತಾರ್ಪಲೆಲ್ಲ ಹರಿದು ಆ ಗಾಳಿ ಮಳೆಯಲ್ಲಿ ಎಂತ ಮಾಡ್ತೀರಾ?
ಸಣ್ಣ ಮಕ್ಕಳು ಹಾಲು ಕುಡಿಯೋ ಮಕ್ಳಿಗೆ ಕರ್ಕೊ ಬಂದಿದ್ ಕಾಲ ಇದೆಯಾ?
ಇದೆ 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 ಇದೆ. ನನ್ನ ಮಕ್ಕಳಿಗೂ ಕರ್ಕೊಂಡ್ ಬಂದಿದ್ದೀನಿ. ನನ್ನ ಮಕ್ಕಳು 11 ತಿಂಗಳು ಇರುವಾಗನು ನಾವು ಇಲ್ಲೇ ಕಾಲ ಮಾಡಿದ್ದೀವಿ. ಅವಾಗಿಂದಾನೇ ಬಂದು ನಮಗೆ ಇದು ಬೇಡ ಅಂತ ನಮ್ಮ ತಂದೆ ತಾಯಿ ಬಂದು ನಿಮಗೆ ಯಾತಕ್ ಬೇಕು ಮಕ್ಳಿಗೆ ಇಲ್ಲಿ ಇಟ್ಕೊಂಡಿದ್ಯಾ, ಮಕ್ಳಿಗಾದ್ರೂ ಬಿಟ್ಟು ಬಂದು ನೀವಿಬ್ರು ಏನಾದ್ರು ಶಿಕಾರಿ ಮಾಡಂತ ಬಿಟ್ಟಿದ್ರು. ಈಗ ನನ್ನ ಮಕ್ಳಿಗೆ 9 ತಿಂಗಳ ಮಕ್ಕಳಲ್ಲಿ ಬಿಟ್ಟು ಬಂದೆ. ಈಗ ಅವಳು ನನ್ನ ಮಗಳು ಬಂದು ಸೆಕೆಂಡ್ ಇಯರ್ ಓದ್ತಾ ಇದ್ದಾಳೆ, ಈಗಲೂ ಕರ್ಕೊಂಡ್ ಬಂದಿಲ್ಲ. ಎಲ್ಲಾದ್ರೂ ರಜಕ್ಕಿದೆ ಒಂದ್ 2 ದಿವಸ ಬರ್ತಾರೆ ಹೋಗ್ತಾರೆ.
ಹ್ಮ್ ಹ್ಮ್ ತುಂಬಾ ನೋವು ತಿಂದಂತಹ ದಿನಗಳು ಕಳೆದು ಹೋಗ್ಬಿಟ್ಟಿದ್ದಾವೆ.
ಬಹಳ ಬಹಳ ನೋಡಿದ್ವಿ ನಾವೆಲ್ಲ, ಕಷ್ಟ ಸುಖ ಎಲ್ಲ ಬಹಳ ಅನುಭವಿಸಿದ್ವಿ ಈ ಶಿಕಾರಿ ಮೀನು ಇದ್ರಲ್ಲಿ ಬಂದು ಹಿಡಿಯಕ್ಕೆ.
ಈ ಊರಿಂದ ಸರಿ ಸುಮಾರು 10-15 ಕಿಲೋಮೀಟರ್ ದೂರ ಇರ್ತೀರಿ ನೀವು. ಈ ರೇಷನ್, ಊಟ ಉಪಚಾರಕ್ಕೆ ಏನ್ ಮಾಡ್ಕೊಂತೀರಿ?
ಈಗ ನಾವು ಮೀನ್ ಕೊಡ್ತೀವಲ್ಲ, ಮರ್ಚೆಂಟ್ರು ಅವರೇ ತಗೊಂಡ್ಬರ್ತಾರೆ ವ್ಯಾಪಾರದವ್ರು.
ಅವ್ರಿಗೆ ನಾಳೆ ಏನ್ ಬೇಕು ಅಂತ.
ನಾಳೆ ಏನ್ ಬೇಕಂತ ಅವ್ರ ಬುಕ್ಕಲ್ಲಿ ಬರ್ಕೊಂಡು ಹೋಗ್ಬಿಡ್ತಾರೆ, ಮಾರನೇ ದಿವಸ ತಂದು ಕೊಡ್ತಾರೆ.
ಈಗ ಮೀನು ಅವ್ರು ತಗೊಂಡ್ ಹೋಗಿಲ್ಲ ಅಂದ್ರೆ ಮತ್ತೆ ಯಾರು ತಗೊಂಡ್ ಹೋಗ್ಬೇಕು? ಮರ್ಚೆಂಟ್
ಅವ್ರು ತಗೊಂಡೋಗಿಲ್ಲ ಅಂದ್ರೆ ಈಗ ಎಂತ ಮಾಡೋದು? ಈಗ ನಾವೇ ಹೋಗಿದ್ದು ಊರೊಳಗೆ ಹೋಗಿ ತಗೊಂಡೋಗಿ ಮಾರ್ಬೇಕಾಗತ್ತೆ, ಮಾರ್ಲೇಬೇಕಾಗತ್ತೆ.
ಮಾರ್ಲೇಬೇಕಾಗತ್ತೆ. ಕೆಲವೊಂದ್ ಸಂದರ್ಭದಲ್ಲಿ ಅವ್ರು ಬರೋದೇ ಇಲ್ಲ, ಅವಾಗ ಏನ್?
ಬರೋದಿಲ್ಲ. ಕೆಲವು ಟೈಮಲ್ಲಿ ಆ ಥರ ಮಾಡಿದ್ದೀವಿ. ಇವತ್ತು ಬರೋಕ್ಕಾಗಿಲ್ಲ, ಬಂದಿಲ್ಲ ಅವರು, ನಾವು ತಗೊಂಡು ಹೋಗಿ ಮಾರಿದ್ದೀವಿ.
ಈ ಮೀನ್ ಏನಾದ್ರು 4-5 ದಿನ 2-3 ದಿನ ಇಡಕ್ ಬರತ್ತ?
ಇಡಕ್ ಬರಲ್ಲ.
ಈಗ ಬೆಳಗ್ಗೆ ತೆಗ್ದಿದ್ ಮೀನು ಎಷ್ಟು ಹೊತ್ತೊಳಗ್ ಮಾರ್ಬೇಕು?
ಬೆಳಗ್ಗೆ ಮೀನೆಲ್ಲ ಬಂದು ಏನಿದ್ರೆ ಐಸ್ ಇಲ್ಲ ಅಂದ್ರೆ, ಐಸ್ ಇದ್ರೆ ಸಂಜೆ ತನಕ ನಾಳೆ ತನಕ ಇಟ್ಕೊಂಡು ಮಾರ್ಬೋದು. ಈಗ ಐಸ್ ಎಲ್ಲ ಇಲ್ಲಿ ಸಿಗಲ್ಲ. ಏನಿದ್ರೇನು ಮಧ್ಯಾಹ್ನ 3 ಗಂಟೆ ಒಳಗೆ ಮಾರ್ಬಿಡ್ಬೇಕು.
ಯಾವಾಗಾರು ಬಹಳ ಮೀನ್ ತೆಗ್ದಿ ಮರ್ಚೆಂಟ್ ಬಂದಿಲ್ಲ, ಹಾಳಾಗಿದ್ ಸಂದರ್ಭ ಐತಾ?
ಹಾ, ಇದೆ ಇದೆ ಇದೆ. ಸುಮಾರು ಸತಿ ಬಹಳ ಒಂದು 20 ಕೆಜಿ 30 ಕೆಜಿ ಎಲ್ಲ ಈ ತರ ಮಳೆಗಾಲದಲ್ಲಿ ಒಣಸಕ್ಕಾಗಲ್ಲ. ಎಷ್ಟೋ ಸತಿ ಮಣ್ ತೋಡಿ ಗುಂಡಿಯಲ್ಲಿ ಹಾಕಿದ್ದು ಇದೆ.
ಕಷ್ಟಪಟ್ಟು ಹಿಡ್ದಿ
ಕಷ್ಟಪಟ್ಟು ಹಿಡಿದು ಆ ತರ ಇದೆ. ಈಗ ಬೇಸಿಗೆ
ಸುಖ ಏನ್ ನೋಡಿದ್ದೀರಿ? ಕಷ್ಟ ಆದ್ರೂ ತುಂಬಾ ಹೇಳಿದ್ರಿ, ಸುಖ ಏನು ಈ ಕೆಲಸದಲ್ಲಿ? ಒಂದು ಸುಖ ಇದೆಯಪ್ಪ ಅಂದ್ರೆ ಏನಿದೆ?
ಸುಖವಂತೂ ಕಮ್ಮಿನೇ, ಸುಖ ಅಂತ ಹೇಳಕ್ ಬರಲ್ಲ ಅದು. ನಾವ್ ಯಾಕೆಂದ್ರೆ ಸುಖನೇ ನಮ್ದು ಯಾವಾಗ್ಲೂ ಬಂದು ಇದು ಈ ದಂಧೆಯಲ್ಲೇ ಇದೀವಿ. ಎಲ್ಲಿ ಒಂದು ಇವತ್ ಅನ್ನ ತಿನ್ನಕ್ಕೆ ಈಗ ಇವತ್ತು ಈ ತಿಂಗಳಲ್ಲಿ ಒಂದು 10,000 ದುಡಿಮೆ ಮಾಡಿದ್ವಿ ಅಂದ್ರೆ ಅಲ್ಲಿ ಒಂದು 15,000 ಖರ್ಚು ಇರತ್ತೆ ಅಲ್ಲಿ.
ಒಂದು ಅನ್ನ ತಿಂದ ಏನ್ ಖರ್ಚು ಬರ್ಬೋದು?
ಖರ್ಚು ಅಂದ್ರೆ ಮಕ್ಕಳಿಗೆ ಓದಿಸ್ಬೇಕು, ಫೀಸ್ ಕಟ್ಬೇಕಾಗತ್ತೆ.
ನಿಮ್ ತಂದೆ ಕಾಲದಲ್ಲಿ ಈ ಕಷ್ಟ ಇರ್ಲಿಲ್ಲ ಇರ್ಬೇಕು, ಯಾಕಂದ್ರೆ ನೀವು ಓದಿಲ್ಲ, ವಿದ್ಯಾಭ್ಯಾಸಕ್ಕೆ ತುಂಬಾ ದುಡ್ಡು ಹೋಗ್ತಾ ಇದೆ.
ಇಲ್ಲ ಇಲ್ಲ ಇಲ್ಲ, ನಾವು ಓದಿಲ್ಲಲ್ಲ. ಅವಾಗ ಬಂದು ನಮಗೆ ಹೊಟ್ಟೆಗೆ ಹೊಟ್ಟೆ ಅನ್ನ ಸಿಕ್ಕಿದ್ರೆ ಸಾಕು. ಈಗ ನಮಗೆ ಹೊಟ್ಟೆಗೆ ಅನ್ನ ಇಲ್ಲಾಂದ್ರೂ ಪರವಾಗಿಲ್ಲ, ಮಕ್ಳ ಮರಿಗೆ ನೋಡ್ಬೇಕಲ್ಲ.
ಆ ತರ ಕಾಲಘಟ್ಟ ಬಂತು.
ಆ ತರ ಬಂದು ಈಗ ಬಂದು ಆಲೋಚನೆ ಬಂದು ಈಗ ಏನಂದ್ರೆ ಶಿಕಾರಿ ಇಲ್ಲಿ ಮಾಡ್ತೀವಿ, ಏನು ಹೊಟ್ಟೆ ತುಂಬ ಅನ್ನ ಹೆಂಗೂ ಸಿಗತ್ತೆ, ಅನ್ನಕ್ಕೇನು ಈಗೇನು ತೊಂದರೆ ಇಲ್ಲ, ಊಟಕ್ಕೇನು.
ಅವಾಗ ಅನ್ನಕ್ ತೊಂದರೆ ಇತ್ತು.
ಅವಾಗೆಲ್ಲ ಅನ್ನಕ್ಕೆ ತೊಂದರೆ ಇತ್ತು. ಆ ತೊಂದರೆಯಿಂದಾನೇ ಮನೆಯಿಂದನೂ ಕಳ್ಸಿದ್ರು ಬೇರೆಯವ್ರ ಜೊತೆಗೆಲ್ಲ ನಮಗೆ ಹೋಗಿ ಮೀನ್ ಹಿಡಿಯಕ್ ಹೋಗಂತ, ಅವ್ರ ಜೊತೆಗೆ ಹೋಗಂತ. ಅಲ್ಲಿ ಹೋದ್ರೆ ಒಂದೊತ್ತು ಊಟ ಹಾಕಕ್ಕೆ ನಮಗೆ ಬಹಳ ಹೊಡ್ತ.
ಹ್ಮ್ ಹ್ಮ್ ಹ್ಮ್
ಊಟ ಹಿಂಗ್ ಹೊಡಿಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ ಕಳಿಸ್ಕೊಟ್ರು. ಈಗ ಅವರೆಲ್ಲ ನಾವು ಹೊಡೆದವ್ರು, ಈಗ ಅವರೆಲ್ಲ ಅಷ್ಟು ಮಾಡಿದಕ್ಕೆ ನಾವು ಈಗ ಹಿಂಗ್ ಇದೀವಿ ಬಿಟ್ರೆ ಏನೋ ಒಂದ್ ತುತ್ತು ಅನ್ನ ತಿಂತಾ ಇದೀವಿ ಅಲ್ಲ.
ಹೌದೌದು, ದುಡಿಮೆ ಕಲ್ಸ್ಕೊಟ್ಟಿದ್ದಾರೆ.
ದುಡಿಮೆ ಕಳ್ಸಿಕೊಟ್ಟಿದ್ದಕ್ಕೆ ಈಗ ನಾವು ಇನ್ನೊಬ್ರ ಹತ್ರ ಹೋಗಿ ಯಾರ ಹತ್ರ ಓದ್ತಾ ಇದಾರೆ ಅಂತ
ಇವತ್ ನಿಮ್ ಮಕ್ಕಳು ಓದ್ತಾ ಇದ್ದಾರೆ, ಕುಟುಂಬ ಸಂತೋಷವಾಗಿದೆ ಅಂತ ಹೇಳಿದ್ರೆ ನಿಮ್ ಹಳೆ ಜನ ಕಲ್ಸಿದ್ದೊಂದ್ ಪಾಠ.
ಅದೆಲ್ಲ ನಾವು ಕಳಿಸಿದ್ದಂತ ನಾವು ಅದನ್ನೆಲ್ಲ ನೆನ್ಸ್ಕೊಬೇಕು, ಅವ್ರಿಗೆ ನಾವು ನೆನ್ಸ್ಕೊಬೇಕು.
ಕಡೆಯದಾಗಿ ನಿಮ್ಮ ಜೀವನದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದೇ ನಾವು ಹಿಂಗೆ ಇದೀವಿ. ನಾವು ಅದೇ ಗೌರ್ಮೆಂಟಿಗೆ ಏನಂದ್ರೆ ಪಾಪ ಇಲ್ಲಿ ಇಲ್ದವ್ರಿಗೆ ನಾವು ಈಗ ಎಲ್ಲ ಕಷ್ಟ ಪಡ್ತಾ ಇದೀವಿ. ಒಂದು ಕಪ್ಪಲ್ಲಿ ಇದೀವಿ, ಒಂದು ಲೈಟಿಂಗ್ಸ್ ಏನಾದ್ರು ಒಂದು ಸೋಲಾರ್ಗಿದ್ದು ಏನಾದ್ರು ಗೌರ್ಮೆಂಟ್ ಇಂದ ಕೊಡ್ಬೋದು, ಆಫೀಸಿಂದ, ನಮ್ಮ ಫಿಶರ್ಮೆನ್ ಅಂದ ಆಫೀಸಿಂದ ಕೊಡ್ಬೋದು.
ಈಗ ತಂತ್ರಜ್ಞಾನ ಬಂದಿದೆ ಬಹಳ. ತಂತ್ರಜ್ಞಾನದಿಂದ ನಿಮಗೆ ಏನಾದ್ರು ಲಾಭ ಆಗಿದೆಯಾ? ಮುಂಚೆ ಎಲ್ಲ ಕರೆಂಟ್ ಇರ್ಲಿಲ್ಲ, ಆ ತರ ಎಲ್ಲ ಇತ್ತು. ಈಗ ಸೋಲಾರು ಈ ತರ ತಂತ್ರಜ್ಞಾನ ಬಂದಿದೆ, ಬೋಟಿಂಗ್ ಮಿಷಿನ್ ಅಳವಡಿಸಬಹುದು. ಈ ತರದಿಂದ ನಿಮಗೇನ್ ಲಾಭ?
ಹೌದೌದು, ಈಗೆಲ್ಲ ಫೈಬರ್ ದೋಣಿ ಯಾವಾಗೆಲ್ಲ ಬಂದು ದಬ್ಬೆದು ಕೊಟ್ಟಿದ್ದಾರೆ, ಈಗೆಲ್ಲ ಫೈಬರ್ದು ಗೌರ್ಮೆಂಟ್ ಇಂದಾನು ಕೊಡ್ತಾ ಇದ್ದಾರೆ.
ಈಗ ಫೈಬರ್ ಬಂದಿದೆ. ಈ ತಂತ್ರಜ್ಞಾನದಿಂದ ನಿಮಗೇನ್ ಲಾಭ ಆಗಿದೆ?
ಕೊಟ್ಟಿದ್ದಕ್ಕೆ ಪರವಾಗಿಲ್ಲ, ಎಲ್ಲರಿಗೆ ಒಂದು ಬೆನಿಫಿಟ್ ಸಿಕ್ಕಿದೆ,
ತಂತ್ರಜ್ಞಾನದಿಂದ ನಿಮಗೆ ಲಾಭ ಆಗಿದೆ.
ಲಾಭ ಆಗಿದೆ.
ಈಗ ಮುಂಚೆ ಕರೆಂಟ್ ಇರ್ಲಿಲ್ಲಲ್ಲ, ನೀವ್ ಹೆಂಗ್ ಮಾಡ್ತಿದ್ರಿ?
ಕರೆಂಟ್ ಇದ್ದಿಲ್ಲ, ಬೆಳಕೆ ಸೀಮೆಣ್ಣೆ ದೀಪದಲ್ಲೇ ಇದ್ವಿ ಅವಾಗೆಲ್ಲ, ದೀಪನೇ.
ದೀಪ ಗಾಳಿ ಬಂದ್ರೆ ಆರ್ ಹೋಗೋದು.
ಗಾಳಿ ಬಂದ್ರೆ ಆರೋಗತ್ತೆ, ಸೀಮೆಣ್ಣೆ ಇಲ್ಲ ಅಂದ್ರೆ ದೀಪ ಇಲ್ಲ.
ಹ್ಮ್ ಹ್ಮ್ ಈಗ ಸೋಲಾರ್ ನೀವೆಲ್ಲಾ ಕುಟುಂಬದವ್ರು ಪ್ರತಿ ಕುಟುಂಬ ಬಳಸತ್ತಾ?
ಇಲ್ಲ, ಯಾರು ಈಗ ಅವರು ದುಡ್ಡಿದ್ದವರು ತಗೊಂತಾರೆ, ದುಡ್ಡು ಇಲ್ದವ್ರು ಪಾಪ ಹಂಗೆ ಕಪ್ಪಲ್ಲಿ ಈಗ ಎಷ್ಟೋ ಜನ ಶಿಕಾರಿ ಮಾಡ್ತಾ ಇದ್ದಾರೆ.
ಎಷ್ಟ್ ಖರ್ಚು ಬರತ್ತೆ ಸೋಲಾರಿಗೆ?
ಸೋಲಾರಿಗೆ ಅಂದ್ರೆ ಈಗ ಒಂದು ಸಣ್ಣಕ್ಕೆ ಒಂದು ಮಟ್ಟಿಗೆ ತಗೊಬೇಕಂದ್ರೂ ಒಂದು 10,000 ಬೇಕೇ ಬೇಕು.
10,000 ಕಮ್ಮಿ ಬರಲ್ಲ.
10,000 ಕಮ್ಮಿ ಇದ್ರೆ ಅದು ಸರಿ ಬರಲ್ಲ ಅದು.
ಈ ಸರ್ಕಾರದವರು ಈ ಮೀನುಗಾರರಿಗೆ ಸೋಲಾರ್ ತರ ಏನಾದ್ರು ಕೊಟ್ರೆ ಸಣ್ಣ ಒಂದೊಂದು ಕುಟುಂಬಕ್ಕೆ ಲಾಭ ಆಗತ್ತೆ.
ಅದೇ ಕೊಡ್ಬೋದು. ಈಗ ಧರ್ಮಸ್ಥಳ ಸಂಘದಿಂದ ಎಲ್ಲಾ ಕೊಟ್ಟಿದ್ದಾರೆ. ಈಗ ನಮ್ಮ ಫಿಶರ್ಮೆನ್ ಆಫೀಸಿಂದ ಕೊಡ್ಬೋದು ಸರ್ಕಾರದಿಂದ. ಅದನ್ನ ನಮಗೆ ಬಂದು ಫ್ರೀ ಕೊಡ್ಬೇಕಂತ ಇಲ್ಲ, ಒಂದು ಸಬ್ಸಿಡಿ ಲೆಕ್ಕದಲ್ಲಿ ಕೊಟ್ರೆ ಆದ್ರೂ ಇಲ್ದವ್ರು ತಗೊಂತಾರೆ. ಇಲ್ಲಿ ಶಿಕಾರಿ ಮಾಡುವಾಗ ಈಗ ನೈಟ್ ಅಲ್ಲಿ ನಾವು ಮನೆಗೆ ಇರುವಾಗ ಒಂದು ಹಾವು ಹಂಪಲು ಏನ್ ಬಂದ್ರೂ ಗೊತ್ತಾಗಲ್ಲ.
ಸಬ್ಸಿಡಿ ಲೆಕ್ಕಾಚಾರದಲ್ಲಿ ಸೋಲಾರ್ ಕೊಟ್ರೆ ಒಂದು ಕುಟುಂಬಕ್ಕೆ ಲಾಭ ಆಗತ್ತೆ.
ಒಂದು ಕುಟುಂಬಕ್ಕೆ ಲಾಭ ಆಗತ್ತಂತ ನನ್ನ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ದೀನಿ.
ಫ್ರೀ ಕೊಡಬೇಡಿ, ಸಬ್ಸಿಡಿ ಲೆಕ್ಕದಲ್ಲಾದ್ರೂ ಕೊಡ್ರಿ.
ಫ್ರೀ ಕೊಡಬೇಡಿ, ಸಬ್ಸಿಡಿ ಇದ್ರಲ್ಲಾದ್ರೂ ಕೊಡಿ. ಈಗ ಒಂದು ಸಬ್ಸಿಡಿ ಇದ್ರಲ್ಲಾದ್ರೂ ನಮ್ಮ ಮೀನ್ ಆಫೀಸಿಂದ ಕೊಟ್ರೆ, ಈಗ ರೈತರಿಗೆ ನೋಡ್ರಿ, ಈಗ ಎಲ್ಲ ಕೊಡ್ತಾ ಇದ್ದಾರೆ, ಸಬ್ಸಿಡಿ ಅಂತ ಕೊಟ್ಟು ಬಿಡ್ತಾರೆ,
ರೈತರಿಗೆ ಎಲ್ಲ ಸವಲತ್ತು ಸಿಗ್ತಾ ಇದೆ, ಮೀನುಗಾರರಿಗೆ ಆ ಸವಲತ್ತಿಲ್ಲ.
ಸಿಗ್ತಾ ಇದೆ. ಈಗ ಮೀನಿಗೆ ಕೊಡಿ ಸಬ್ಸಿಡಿ ಅಂತ. ಈಗ ಗಾಡಿ ಎಲ್ಲ ಕೊಟ್ಟಿದ್ದಾರೆ ಸಬ್ಸಿಡಿಯಲ್ಲಿ, ಗಾಡಿ ಟೂ ವೀಲರ್ ಎಲ್ಲ ಕೊಟ್ಟಿದ್ದಾರೆ. ಈಗ ಒಂದು ಲೈಟಿಂಗ್ಸ್ ಇಲ್ಲಿ ಮಾತ್ರ ಲೈಟ್ ಬೇಕೇ ಬೇಕಲ್ಲ, ಒಂದು ಸೋಲಾರ್ ಇದು ಕೊಟ್ರೆ ಒಳ್ಳೇದೇ.
ದೇಶದ ಬೆನ್ನೆಲುಬಾದ ರೈತನಿಗೆ ಸಿಗ್ಬೇಕಾದ ಸವಲತ್ತು ಸಿಗ್ಲಿ, ನಮಗ್ ಕೊಡಂತ ಸವಲತ್ತು ನಮಗ್ ಕೊಡಿ,
ಸಿಗ್ಲಿ, ಕೊಡ್ಲಿ. ಈಗ ಒಳ್ಳೇದೇ ಅಲ್ಲ ಇದೆಲ್ಲ. ಬಂದು ಈ ಕಪ್ಪಲ್ಲಿ ಬಂದು ಈಗ ಈ ಕಾಡು ಒಳಗೆ ಎಲ್ಲ ಏನಿದೆ, ಲೈಟ್ ಗಿಟ್ ಏನಿಲ್ಲ.
ನಾಲ್ಕು ಜನ ಊರಲ್ಲಿ ಮೀನ್ ತಿಂತಿದ್ದಾರೆ ಅಂತ ಹೇಳಿದ್ರೆ ಅದ್ರ ಹಿಂದೆ ನಿಮ್ ಶಕ್ತಿ, ನಿಮ್ಮ ಕಷ್ಟ, ನಿಮ್ ಸಂಕಷ್ಟ ಇದೆ.
ಇದೆ ಇದೆ ಇದೆ, ಖಂಡಿತ ಕಷ್ಟ ಇದೆ. ಮೀನ್ ಹಿಡಿಯೋದು ಅಷ್ಟೇನು ಈಜಿ ಏನು ಕೆಲಸ ಇಲ್ಲ, ಕಷ್ಟ ಇದೆ.
ಏನ್ ಕಷ್ಟ ಇದೆ?
ಈಗ ನೈಟಲ್ಲಿ ಹೋಗ್ಬೇಕಾಗತ್ತೆ, ಮಳೆ ಬಂದ್ರೆ ಈಗ ನೆರೆ ನೀರ್ ಬಂದ್ಬಿಡತ್ತಂತ ನೈಟ್ 1 ಗಂಟೆಗಾದ್ರೂ ಹತ್ತು ಹೋಗ್ಬೇಕಾಗತ್ತೆ. ಎಷ್ಟೋ ಸರ್ತಿ ಬಲೆ ತೆಗಿ
ಈಗ ಮೀನು ಬಲೆ ತೆಗಿಬೇಕಾದ್ರೆ ನೆರೆ ನೀರ್ ಸಡನ್ಲಿ ಬಂದ್ರೆ ಏನ್ ಮಾಡಕ್ಕಾಗತ್ತೆ?
ಏನ್ ಮಾಡಕ್ಕಾಗತ್ತೆ? ಈಗ ಬಲೆ ಇಲ್ಲ ಅಂದ್ರೆ ಬಲೆ 20,000 50,000 ರೂಪಾಯಿ ಬಲೆ ಹೋಗ್ಬಿಟ್ರೆ ಅಂತ ಮಾಡೋದಂತ ಆ ಇದ್ರಲ್ಲಿ ಹೋಗ್ಲೇಬೇಕಂತ ಹೋಗ್ಬಿಡೋದು ಕೆಲವರು.
ಹಾ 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 ಇವಾಗ ಕೆಲವೊಂದು ತಿಂಗಳೊಳಗೆ ಬಲೆ ಬಿಡಲ್ಲ, ಅದು ಯಾವ ತಿಂಗಳು?
ಕೆಲವು ತಿಂಗಳಲ್ಲಿ ಅಂದ್ರೆ ಅದೇ ಜೂನ್ ತಿಂಗಳಲ್ಲಿ ಬಿಡಲ್ಲ,
ಜೂನ್, ಜುಲೈ, ಆಗಸ್ಟ್
ಜುಲೈಯಲ್ಲಿ ಕೆಲವು ದಿನ ಬಂದು ನಿಲ್ಲಿಸ್ತಾರೆ.
ಸರ್ಕಾರದಿಂದನೇ
ಸರ್ಕಾರದಿಂದ ಹೋದ ವರ್ಷ ಬಂದು ಒಂದ್ 21 ತಿಂಗಳು ನಿಲ್ಸಿದ್ರು.
ಒಂದ್ ತಿಂಗಳು.
ಒಂದ್ ತಿಂಗಳು ಹತ್ತತ್ತಿ ಬಿಡೋ ಟೈಮಲ್ಲಿ.
ಅವಾಗ ನೀವೇನು ಊರಲ್ಲಿ ಇರ್ತೀರಾ?
ಆವಾಗ ಊರಿಗಿದು ಹೋಗ್ತೀವಿ, ಊರಿಗಿದು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಹೋದ ವರ್ಷ ಏನು ಆ ದೊಡ್ಡ ಬಲೆ ಮಾತ್ರ ಬಿಡ್ಬೋದು ಅಂತ ಹೇಳಿದ್ರು, ದೊಡ್ಡ ಬಲೆ ಬಿಟ್ಟಿದ್ವಿ.
ಎಷ್ಟು ವಿಧದ ಬಲೆ ಇದೆ
ಬಲೆ ಈಗ ಇದೆ 2 ಬೆಟ್ಟಿಂದ ಹಿಡ್ಕೊಂಡ್ರೆ 12 ಬೆಟ್ಟು 15 ಬೆಟ್ಟು ಬಲೆ ತನಕ ಇದೆ
ನಿಮ್ಮ ಹತ್ರ? ಯಾವ್ಯಾವ ಬಲೆ ಇದೆ?
ನಮ್ಮ ಹತ್ರ. ಇದೆ ಈಗ ಬಂದು ಈಗ 2 ಬೆಟ್ಟಿಂದ ಹಿಡ್ಕೊಂಡ್ರೆ ಗೊಜಲೆ ಬಲೆಯಿಂದ ಹಿಡ್ಕೊಂಡ್ರೆ ಈಗ ಕಾಟ್ಲಾ ಬಲೆ ತನಕ ಇದೆ. ಕಾಟ್ಲಾ ಬಲೆ ಅಂದ್ರೆ 12 ಬೆಟ್ಟು, 13 ಬೆಟ್ಟು, 15 ಬೆಟ್ಟು ತನಕ ಇದೆ.
15 ಬೆಟ್ಟು ದೊಡ್ಡ ಮೀನು ಎಷ್ಟು ಕೆಜಿ ತನಕ ಸಿಗತ್ತೆ 12 ಬೆಟ್ಟಿಂದು?
ದೊಡ್ಡ ಮೀನು ಕಾಟ್ಲಾ. 12 ಬೆಟ್ಟಿಗೆ ಬಂದು 10 ಕೆಜಿಯಿಂದ ಮೇಲೆ,
ಹಾ ಹಾ 10 ಕೆಜಿ ಒಳಗಿಂದೇನ್ ಸಿಗಲ್ಲ.
9 ಕೆಜಿ, 10 ಕೆಜಿ, 12 ಕೆಜಿ ಈ ತರ 20 ಕೆಜಿದು ಬೀಳತ್ತೆ.
ಈ ಗಾಣದಿಂದ ಮೀನ್ ಹಿಡಿತಾರಲ್ಲ, ಅದರಿಂದ ನಿಮಗೆ ಏನಾರು ಇದಾಗತ್ತಾ? ನೀವು ಬಲೆ ಹಾಕಿದ್ರೆ ಅವರಿಗೂ ಮೀನ್ ಸಿಗತ್ ಕಮ್ಮಿ ಅಂತಾರ, ಹೌದಾ? ಅದು
ಇಲ್ಲ ಇಲ್ಲ, ಅದೆಲ್ಲ ಏನು ಗೊತ್ತಾ, ಈಗ ಅವ್ರು ಗಾಣ ಹಾಕ್ತಾರಂತ ನಾವು ಬಲೆ ಬಿಟ್ಟಾಗೆ ಇಟ್ಟಿಲ್ದಂಗೆ ಇರಕ್ಕಾಗತ್ತ? ಎಲ್ಲ ಹೊಟ್ಟೆ ಪಾಡಿಗೆ ಬಿಟ್ಟು ಸಿಗಲ್ಲ ಅಂತಾರೆ ಅವರು.
ಬಲೆ ಬಿಟ್ರೆ ಗಾಣದವ್ರಿಗೆ ಮೀನ್ ಸಿಗಲ್ಲ ಅಂತಾರ, ಹೌದಾ?
ಈಗ ಅವ್ರಿಗೆ ಬಂದು ಗಾಣದವ್ರು ಅಂದ್ರೆ ಅಡ್ಡ ಹಾಕ್ಬಿಟ್ರೆ, ಬಲೆ ನಾವು ಹಾಕ್ಬಿಟ್ರೆ ಮೇಲೆ ಹಾಕಿದ್ರೆ ಗಾಣ ಬರಲ್ಲ, ಬಲೆಗೆ ಸಿಕ್ಕಾಕೊಂಡ್ಬಿಡತ್ತೆ, ಅವ್ರಿಗೆ ತೊಂದರೆ ಆಗತ್ತೆ.
ಹಾ. <laughs>
ಈಗ ಅದೇ ತರ ಈಗ ಅವ್ರು ಎಲ್ಲಾದ್ರೂ ಫಸ್ಟೇ ಕೂತಿದ್ರೆ ನಾವು ಸ್ವಲ್ಪ ದೂರ ಆಗಿದ್ದು ಬಿಟ್ಕೊಬೋದು,
ನೀವು ರಾತ್ರಿ ಬಿಡೋದ್ರಿಂದ ಯಾರು ಬರ್ತಾರೆ ಯಾರು ಹೋಗ್ತಾರೆ ನಿಮಗೇನ್ ಗೊತ್ತಿರಲ್ಲ.
ನಮಗೆ ಗೊತ್ತಿಲ್ಲ. ನಾವು ಬಿಡೋದು ಸಂಜೆ ಟೈಮ್ ಅಲ್ಲ, ಅಷ್ಟೊಳಗೆ ಅವ್ರು ಹೋಗ್ಬಿಡ್ತಾರೆ.
ಹ್ಮ್
ಆ ಥರದ ಏನೋ ಸಮಸ್ಯೆ ಆಗಿದ್ದು ಏನೋ ಆಗಿಲ್ಲ, ಅವ್ರ ಪಾಟಿಗೆ ಬಂದು ಟೈಮ್ ಪಾಸ್ ಮಾಡ್ದಂಗೆ ಅವರು ಮೀನು ಹಿಡ್ಕೊಂಡು ಕೆಲವು ಟೈಮ್ ಬಂದು ಮೀನ್ ಸಿಗೋ ಟೈಮಲ್ಲಿ ಬೆಳಕರಿಯೋ ತನಕನೂ ಹಿಡಿತಾರೆ ಪಾಪ.
ಹ್ಮ್ ಹ್ಮ್
ಅವ್ರು ಏನೋ ಒಂದು ಇದಕ್ಕೆ ಬರ್ತಾರೆ ಅವರು.
ಪ್ರಿಯ ವೀಕ್ಷಕರೇ, ಮೀನುಗಾರರ ಬದುಕು ನಮ್ಮ ಮುಂದೆ ಹಂಚಿಕೊಂಡಂತ ಅಯ್ಯಪ್ಪಣ್ಣ ನಮ್ಮ ಜೊತೆಗಿದ್ದಾರೆ. ಭದ್ರಾವತಿ ಮೂಲದವರು, ಶಿವಮೊಗ್ಗ ಜಿಲ್ಲೆಯವರೇ ಆಗಿದ್ದಾರೆ. ಸತತ 35 ವರ್ಷಗಳಿಂದ ಮೀನುಗಾರಿಕೆಯಿಂದ ತಮ್ಮ ಜೀವನ ನಡೆಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಇಲ್ಲದೆ ಹೋದ್ರು ತಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸುವ ನಿಟ್ಟಿನಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈಗಿನ ಕಾಲಘಟ್ಟದಲ್ಲಿ ವಿದ್ಯಾಭ್ಯಾಸ ಅತ್ಯವಶ್ಯಕ ಅಂತ ಸಹ ಹೇಳ್ತಾ ಇದ್ದಾರೆ. ಸಂಕಷ್ಟದಲ್ಲಿರುವಂತ ನಮ್ಮ ಜೀವನ ನಮ್ಮ ಮಕ್ಕಳಿಗೆ ಬರಬಾರ್ದು ಅನ್ನುವಂಥ ಆಸೆನೂ ಸಹ ಇಟ್ಟಿದ್ದಾರೆ. ಆದರೆ ಸರ್ಕಾರದಿಂದ ಕೆಲವು ಸವಲತ್ತುಗಳು ಮೀನುಗಾರಿಕೆ ಸಿಗ್ತಾ ಇಲ್ಲ ಅನ್ನುವಂಥ, ಸರಿಯಾದ ಸಮರ್ಪಕ ರೀತಿಯಲ್ಲಿ ಸಿಗ್ತಾ ಇಲ್ಲ ಅನ್ನುವಂಥ ಅಳಲು ಸಹ ತೋಡ್ಕೊಳ್ತಾ ಇದ್ದಾರೆ. ಈ ಒಂದು ಬೇಸಿಗೆ ಆಗಲಿ, ಮಳೆ ಆಗಲಿ, ಗಾಳಿ ಆಗಲಿ ಯಾವುದಕ್ಕೆ ಅಂಜದೆ, ಎದೆಗುಂದದೆ ಮೀನು ಹಿಡಿತಾ ಇದ್ದಾರೆ. ಊರು ಭಾಗದಲ್ಲಿ ಮಾಂಸಾಹಾರಿಗಳಾದ ಮೀನು ತಿನ್ನುವವರು ಈ ಇಂಥ ಜೀವನದ ಹಿಂದೆ ಯಾರಿದ್ದಾರೆ, ಮೀನು ಹಿಡಿಯೋರ ಹಿಂದೆ ಯಾರಿದ್ದಾರೆ, ಈ ಮೀನು ಹೇಗೆ ಬರುತ್ತೆ ಅಂತ ಕೆಲವರಿಗೆ ಗೊತ್ತಿರಲ್ಲ. ನೋಡಿ, ಇಂಥ ಪರಿಶ್ರಮದಿಂದ ಮೀನು ನಮ್ಮ ಊರಿಗೆ ಬರುತ್ತೆ, ನಾವು ತಗೊಂತೀವಿ, ತಿಂತಾ ಇದ್ದೀವಿ. ಇಂಥವ್ರಿಗೆ ನಾವು ಹರಸ್ಬೇಕು, ಸಹಕರಿಸ್ಬೇಕು. ಇವರ ಜೀವನದಲ್ಲಿ ಆ ಭಗವಂತ ಆಯಸ್ಸು ಆರೋಗ್ಯ ನೀಡಿ, ಸಮೃದ್ಧಿ ನೀಡಿ ಚೆನ್ನಾಗಿಟ್ಟಿರ್ಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಕಡೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಅಯ್ಯಪ್ಪ?
ಕಡೆಯದಾಗಿ ಏನು ಹೇಳ್ತೀರಿ, ಒಟ್ಟು ನಾವು ಕಷ್ಟ ಸುಖ ಹಂಗೆ ಇದು ಮಾಡ್ತಾ ಇರೋದು ಅಷ್ಟೇ. ಎಲ್ಲರಿಗೂ ಒಂದು ಬೆನಿಫಿಟ್ ಸಿಕ್ಕಿದ್ರೆ ಒಳ್ಳೇದು ಗೌರ್ಮೆಂಟ್ ಇಂದ ಮೀನ್ ಹಿಡಿಯೋರಿಗೆ.
ಸರ್ಕಾರದಿಂದ ಎಲ್ರಿಗೂ ಸೌಲಭ್ಯ ಸಿಗ್ಲಿ ಅಂತ ಆಶಿಸ್ತಾ ಇದ್ದಾರೆ.
ಸರ್ಕಾರದಿಂದ.
ಇವರ ಆಶಯ ಪೂರ್ತಿ ಆಗ್ಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.